Hi friends, good morning.
ನಿಮ್ಮ SiRi MaNe kannada vlogsಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಅಷ್ಟೇ. ಫ್ಯೂಚರ್.
ಸ್ಕೂಲಿಗೆಲ್ಲ ಹೊರಡೋಕ್ಕೆ ರೆಡಿಯಾಗಿದ್ದಾರೆ. ಆಯಿತು, ಬೆಳಗ್ಗೆ ತಿಂಡಿ ಇವತ್ತು ದೋಸೆ ಮಾಡಿ, ಬೆಂಡೆಕಾಯಿ ಮತ್ತು ಏನು ಹೇಳೋ ಗೊಜ್ಜು ಮಾಡಿದ್ದು, ಬೆಂಡೆಕಾಯಿ ಗೊಜ್ಜು ಅಂತ ಸ್ಪೆಷಲಾಗಿ ಮಾಡಿದ್ದೆ ಇವತ್ತು, ಗೊತ್ತಾ? ಈ ಥರ ಲೈಟ್ ಆನ್ ಮಾಡ್ಕೊಂಡೆ, ಬೇಡ ಬಿಡವ ಎಲ್ಲ ಆನ್ ಮಾಡಿಕೊಂಡೆ. ಅಂದರೆ ಈರುಳ್ಳಿ ಟೊಮೆಟೊ ಎಲ್ಲ ಫುಲ್ಲು ಪೇಸ್ಟ್ ಮಾಡಿಕೊಂಡು ತೆಂಗಿನಕಾಯಿ ಮಾತ್ರ ತುರಿ ಹಾಕಿರೋವಂಥದ್ದು. ಈರುಳ್ಳಿ ಟೊಮೆಟೊ ಪೇಸ್ಟ್ ಮಾಡಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಖಾರದ ಪುಡಿ ಆ್ಯಂಡ್ ಸಾಂಬಾರು ಪುಡಿ ಹಾಕಿ, ಆಮೇಲೆ ಲಾಸ್ಟು ಸ್ವಲ್ಪ ಕಾಯಿ ತುರಿ ಹಾಕಿ ತೆಳುವಾಗಿ ಈ ಥರ ಮಾಡ್ಕೊಂಡಿದ್ದೀನಿ. ದೋಸೆಗೆ ಚೆನ್ನಾಗಿರುತ್ತೆ ಈ ಥರ ತೆಳುವಾಗಿದ್ದರೆ. ಬೆಂಡೆಕಾಯಿ ಕಡಿಮೆ ಇತ್ತು, ಹಂಗಾಗಿ ಈ ಥರ ಮಾಡಿದ್ದೀನಿ. ಜಾಸ್ತಿ ಇದ್ದಿದ್ರೆ ಪಲ್ಯ ಥರ ಮಾಡ್ತಾಯಿದ್ದೆ.
ಪಲ್ಯ.
ಯಾವ್ದು ಇಷ್ಟ ಆಗುತ್ತೆ? ಇದು ಇಷ್ಟ ಆಗುತ್ತಾ ನಿಮಗೆ? ಯಾವ್ದು ಇಷ್ಟ ಆಗುತ್ತೆ?
ಫ್ರೈ.
ನನಗಿದು.
ಇದ್ದಾನಲ್ಲಿ ಮಗನೇ.
ಅಷ್ಟೊಂದು ತಿನ್ಕೊಂಡಿದ್ಯಾ?
ಪಲ್ಯ.
ಹಾಂ, ಪಲ್ಯ.
ಪಲ್ಯ ಪಲ್ಯ.
ನನ್ನ ಮಗಳಿಗೆ ಗೊಜ್ಜು.
ಗೊಜ್ಜು.
ಬಟರ್ಫ್ರೂಟ್ ಜ್ಯೂಸ್ ಮಾಡಿಕೊಟ್ಟಿದ್ದೆ, ಮುಗೀತು ಇವತ್ತಿಗೆ. ಬಟರ್ಫ್ರೂಟ್ ಖಾಲಿ, ಇನ್ನು ನೆಕ್ಸ್ಟ್ ಅತ್ತೆ ಕೊಡೋವರೆಗೂ ಇಲ್ಲ ಅಷ್ಟೇ. ಓಕೆ, ಇವ್ರನ್ನ ಕಳ್ಸೋದಷ್ಟೇ. ಈಗ ನಮ್ಮ ಕೆಲಸ. ನಾನು ಸ್ವಲ್ಪ ಪಾತ್ರೆ ಎಲ್ಲ ತೊಳಿಲೇ ಇಲ್ಲ, ರಾತ್ರಿ ಹಂಗೆ ಬಿಟ್ಟೆ. ಎಲ್ಲ ತೊಳಿಬೇಕು. ಆಮೇಲೆ ನಿಮ್ಮಪ್ಪ ಬಂದಮೇಲೆ ದೋಸೆ ಹಾಕ್ಕೊಡ್ಬೇಕು ಅವರಿಗೆ. ಹುಣಸೆಹಣ್ಣು ಹುಳಿ ಹಾಕಲೇ ಇಲ್ಲ, ಬರೀ ಟೊಮೆಟೊ ಪ್ಯೂರಿ ಅಷ್ಟೇ ಸುಮ್ಮನೆ ಮಾಡಿದ್ದಾಯ್ತು. ಇದು ಉಜ್ಕೊಳ್ಳೋದಕ್ಕೆ ಹಾಲು ಕೆನೆ ಬರಲಿ ಅಂತ ಹೇಳಿ ತೆಗೆದಿಟ್ಟಿದ್ದೀನಿ.
ಬೆಲ್ಲ ಹಾಕಿ ಹಾಲು ಬೇಯಿಸಿ.
ಹಾಗೆ ಪ್ಲೇಟ್ ತೆಗೆದಿದ್ದೀನಿ, ತೆಗೆದ್ರೆ ಈ ಥರ ಬೇಗ ಕೆನೆಗಟ್ಟುತ್ತೆ ಅಂತ. ಆಮೇಲೆ ಇದನ್ನು ಸ್ಟೋರ್ ಮಾಡೋದು. ಎಷ್ಟೊಂದು ಬೇಕು ಕೆನೆ ಇದೆ, ಅಷ್ಟು ಎಲ್ಲ ಬೆಣ್ಣೆ ಮಾಡಬೇಕು. ಬೆಳಗ್ಗೆ ಬೆಳಗ್ಗೆನೆ ಮಳೆ ಶುರುವಾಗಿದೆ, ಜೊತೆಗೆ ಚಳಿನೂ ಕೂಡ ಇದೆ. ಕಾಣಿಸ್ತಾ ಇಲ್ಲ ಮಳೆ ಬರ್ತಾ ಇರೋದು, ಬಟ್ ಬರ್ತಾ ಇದೆ. ಕಂಬಿ ಮೇಲೆ ಗೊತ್ತಾಗುತ್ತೆ, ಸಣ್ಣ ಸಣ್ಣ ಹನಿ. ಫುಲ್ ಜೋರಾಯಿತು ಮಳೆ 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 ಅಂತ. ಬೆಳಗ್ಗೆ ಬೆಳಗ್ಗೆನೆ ಚಳಿ ಮಳೆ. ಅಬ್ಬಾ ದೇವ್ರೆ. ಬೆಳಗ್ಗೆ ಬೆಳಗ್ಗೆನೆ ಸಖತ್ತು ಚಳಿ ಇದೆ, ಹಾಗೆ ಮಳೆನೂ ಕೂಡ ಬರ್ತಾ ಇದೆ. ಇವತ್ತು ನಂದು ಎಲ್ಲ ಕೆಲಸ ಲೇಟ್ ಆಯಿತು, ಯಾಕಂದರೆ ರಾತ್ರಿ ಪಾತ್ರೆ ತೊಳೆಯೋಣ ಅಂದ್ಕೊಂಡೆ, ಯಾಕೋ ಸಖತ್ ಚಳಿ ಚಳಿ ಥರ ಫೀಲ್ ಆಯಿತು. ತಣ್ಣೀರು ಮುಟ್ಟೋಕ್ಕೆ ಹಿಂಸೆ ಅನಿಸ್ತಾ ಇತ್ತು, ಹಾಗಾಗಿ ಪಾತ್ರೆ ತೊಳಿಲಿಲ್ಲ. ಬೆಳಿಗ್ಗೆ ಎದ್ದಿದ್ದು ಕೂಡ ಸ್ವಲ್ಪ ಲೇಟ್ ಆಗೋಯ್ತು.
ನನ್ನ ಕೆಲಸ ಎಲ್ಲ ಲೇಟೇ ಇವತ್ತು, ಫುಲ್ ಲೇಟು ಲೇಟು ಅನ್ನೋ ಥರ ಫುಲ್ ಲೇಟ್ ಆಯಿತು. ಹಾಗಾಗಿ ಕೆಲಸಗಳೆಲ್ಲ ಇನ್ನೂ ತುಂಬಾ ಬಾಕಿ ಉಳಿದಿದೆ. ಅಡುಗೆ ಮನೆ ಕ್ಲೀನ್ ಆಗಬೇಕು, ಅಡುಗೆ ಮನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ವಲ್ಪ ರೂಮಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಹಿಂದ್ಗಡೆ ಎಲ್ಲ ಅದೊಂದು ಮಿರರ್ ಹಿಂದೆ ಫುಲ್ಲು ಗಬ್ಬಿದ್ದು ಹೋಗ್ಬಿಟ್ಟಿರುತ್ತೆ. ಹೆಂಗೆ ಅಂದರೆ ಎಷ್ಟು ನೀಟಾಗಿ ಜೋಡಿಸಿಟ್ಟಿರ್ತೀವಿ, ಬಟ್ ಎಲ್ಲಾದರೂ ಹೋಗಬೇಕು ಮಾಡಬೇಕು ಅಂದಾಗ ಮಾತ್ರ ಮಾಡೋಂಗಿಲ್ಲ. ಇವತ್ತು ಕಾರಲ್ಲಿ ಹೊರಟಿದ್ದಾರೆ, ಮಳೆ ಬರ್ತಾ ಇದೆಯಲ್ಲ ಅದಕ್ಕೆ ಅವ್ರಿಗೆ ಬಾಯ್ ಮಾಡಿ ಆಮೇಲೆ ಒಳಗೆ ಬರಬೇಕು. ಎಷ್ಟೇ ಚಳಿ ಆದರೂ ಅಲ್ಲೇ ನಿಂತಿರ್ತೀನಿ ಅವ್ರು ಬಾಯ್ ಮಾಡೋವರೆಗೂ. ಹಾಗಾಗಿ ಇವಾಗ ಒಂಚೂರು ಮನೆ ಕಸ ಗುಡಿಸಿಲ್ಲ, ಒರೆಸಿಲ್ಲ, ಇವತ್ತು ಪೂಜೆ ಆಗಿಲ್ಲ ಮನೆಯಲ್ಲಿ ಎಲ್ಲ. ಒಂದು ನಾನು ಎದೊಳೋದು ಸ್ವಲ್ಪ ಲೇಟ್ ಆಯಿತು ಅಂತಂದರೆ ಎಲ್ಲ ಕೆಲಸನೂ ಹಾಗೆ ಬ್ಯಾಲೆನ್ಸ್ ಉಳಿದ್ಬಿಡುತ್ತೆ. ನಾನು ಎದ್ದರೆ ಬೇಗ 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 ಆಗುತ್ತೆ. ನಾನು ಎದೊಳೋದು 1 ಅವರ್ ಲೇಟ್ ಆಗಿಬಿಟ್ರೆ, ಯಾವಾಗಲೂ 5 ಗಂಟೆ ಎದ್ಬಿಡ್ತೀನಿ. 5 ಗಂಟೆಗೆ ಎದ್ದಿಲ್ಲ, 6 ಗಂಟೆಗೆ ಎದ್ದೆ ಅಂದರೆ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ನಾನು ನನ್ನದೇ ಆದಂಥ ಟೈಮ್ ತೊಗೊಳ್ತೀನಿ. ಎದ್ದಿದ ತಕ್ಷಣ ಕೆಲಸ ಅದು ಇದು ಅನ್ನೋದಲ್ಲ, ಆಮೇಲೆ ಕೆಲಸಗಳು ಶುರು ಮಾಡ್ಕೊಳ್ತೀನಲ್ಲ, ಲೇಟಾಗಿ ಹೋಗ್ಬಿಡುತ್ತೆ. ಇವತ್ತು ಹಾಗಾಗಿ ಕಸ ಗುಡಿಸಿಲ್ಲ, ಒರೆಸಿಲ್ಲ, ಏನೂ ಮಾಡಿಲ್ಲ. ಒಂಚೂರು ಪಾತ್ರೆ ಎಲ್ಲ ತೊಳೆದು ಆಮೇಲೆ ಪಟ ಪಟ ಅಂತ ಒಂಚೂರು ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ಕೋಬೇಕು. ನನಗೆ ಫ್ರೀ ಸಿಕ್ಕಿದಾಗ ಏನಾದರೂ ಒಂದು ಕೆಲಸ ಅನ್ನೋದು ನಾನು ಮಾಡ್ತಾನೇ ಇರ್ತೀನಿ. ಅಥವಾ ನನಗೆ ಹುಡಿಕೊಂಡು ಕೆಲಸಗಳು ಬರ್ತಾವೋ ಇಲ್ಲ ಗೊತ್ತಿಲ್ಲ ನನಗಂತೂ. ಯಾಕಂದರೆ ಅಷ್ಟು ಕೆಲಸ ಇರುತ್ತೆ. ಕೆಲವೊಂದು ಟೈಮಲ್ಲಿ ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ. ಮತ್ತು ಎಷ್ಟು ಕ್ಲೀನ್ ಮಾಡಿ ಇವತ್ತೆಲ್ಲ ಅಷ್ಟು ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಎತ್ತಿಟ್ಟಿರ್ತೀನಿ ಅಷ್ಟೇ. ನೆಕ್ಸ್ಟ್ ಮತ್ತೆ ನಾಳೆ ಅದೇ ರೀತಿಯಾಗಿರುತ್ತೆ. ಈಗಂತೂ ಸ್ವಲ್ಪ ಗಾಳಿ ಜಾಸ್ತಿ ಬರೋದ್ರಿಂದ, ನಾವು ಫೋರ್ತ್ ಫ್ಲೋರ್ ಇರೋದ್ರಿಂದ ಗಾಳಿ ಸ್ವಲ್ಪ ಜಾಸ್ತಿ, ಬೇಗನೆ ಧೂಳು ಡಸ್ಟು ಅನ್ನೋ ಥರ ಇಡೀ ಮನೆಯೆಲ್ಲ ಫೀಲ್ ಆಗ್ತಾ ಇರುತ್ತೆ. ಡೈಲಿ ನಾವು ಒರೆಸ್ತಾನೇ ಇರಬೇಕು, ಕಬೋರ್ಡ್ ಆಗ್ಬೋದು ಅಥವಾ ಕ್ಯಾಬಿನೆಟು ಇವು ಎಲ್ಲ, ಇಲ್ಲಾಂದರೆ ಒಂಥರ ಧೂಳು ಧೂಳು ಥರ ಅನಿಸುತ್ತೆ. ಅದ್ರ ಜೊತೆಗೆ ನಮ್ಮ ಮಕ್ಕಳಂತೂ ಒಬ್ಬ TV ಮತ್ತು ಅವರ ಒಂದು ಸ್ಟಡಿ ಟೇಬಲ್ ಹತ್ರ ಎಲ್ಲೆಲ್ಲಿ ಕಬೋರ್ಡು ಡ್ರಾಯರ್ಸ್ ಏನೇನು ಇದಾವೆ, ಅದು ಏನೇನು ತುರುಕಿರ್ತಾರೋ ಏನೇನು ಇಟ್ಟಿರ್ತಾರೋ ಅದು ಕ್ಲೀನ್ ಮಾಡಬೇಕಾದ್ರೆ ನಮಗೆ ಗೊತ್ತಾಗೋದು ಇಷ್ಟೆಲ್ಲ ಇದೆಯಾ ಅನ್ನೋ ಥರ. ಅದಕ್ಕೂ ಮುಂಚೆ ಸ್ವಲ್ಪ ಕ್ಲೀನ್ ಮಾಡೋದಕ್ಕೆ ಹೋಗೋಕ್ಕೂ ಮೊದಲು ಅಡುಗೆ ಮನೇಲಿ ಏನೇನೆಲ್ಲ ಕೆಲಸ ಇದೆ ಫಸ್ಟ್ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡು ಒಂದಷ್ಟು ಶುಂಠಿ ಎಲ್ಲನೂ ಕೂಡ ತೊಳೆದಿಟ್ಟಿದ್ದೆ. ಯಾಕಂದರೆ ಒಣ ಶುಂಠಿ ಪುಡಿ ಮಾಡಿ ಇಟ್ಕೋಬೇಕಾಗಿತ್ತು. ನಾನು ಯಾವಾಗಲೂ ಊರಿಂದ ಈ ಥರ ಶುಂಠಿ ತಂದಾಗ ಒಂದು ಸ್ವಲ್ಪ ಪೇಸ್ಟ್ ಮಾಡಿ ಸ್ಟೋರ್ ಮಾಡ್ಕೊಳ್ತೀನಿ, ಇನ್ನೊಂದು ಸ್ವಲ್ಪ ಹಾಗೆ ಶುಂಠಿನೂ ಇಟ್ಕೊಂಡಿರ್ತೀನಿ, ಇನ್ನೊಂದು ಸ್ವಲ್ಪ ಅದನ್ನು ಒಣಗಿಸಿ ಪೌಡ್ರು ಮಾಡಿಬಿಟ್ಟು ಕೂಡ ಇಟ್ಕೊಳ್ತೀನಿ. ಹಾಗಾಗಿ ಅದನ್ನು ಕೂಡ ಎಲ್ಲ ಕಟ್ ಮಾಡಿ ಇಟ್ಟೆ. ಯಾಕಂದರೆ ಇವಾಗೆಲ್ಲ ಸ್ವಲ್ಪ ವೆದರು ಮೋಡ ವಾತಾವರಣ ಇರೋದ್ರಿಂದ ಕಟ್ ಮಾಡಿದ್ರೆ ಬೇಗ, ಅಂದರೆ ಕಟ್ ಮಾಡಿಬಿಟ್ಟು ಸ್ಲೈಸ್ ಥರ ಇಟ್ಕೊಂಡ್ರೆ ಬೇಗ ಒಣಗುತ್ತೆ ಅಂತ. ಅದ್ರ ಜೊತೆಗೆ ತೆಂಗಿನಕಾಯಿನ ತುರಿನೂ ಕೂಡ ಖಾಲಿಯಾಗಿತ್ತು. ಅಂದರೆ ಇವಾಗೆಲ್ಲ ಜಾಸ್ತಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದಿಲ್ಲ, ಯಾಕಂದರೆ ನಮ್ಮ ಮನೆಯವ್ರು ಬೈತಾ ಇರ್ತಾರೆ, ಜಾಸ್ತಿ ಫ್ರಿಜ್ಜಿನ ಐಟಮ್ಸ್ನ ಯೂಸ್ ಮಾಡಬೇಡ, ಈ ಥರ ಎಲ್ಲ ಸ್ಟೋರ್ ಮಾಡಿ ಇಟ್ಕೋಬೇಡ, ವಾರಕ್ಕೆ ಒಂದು ಸರಿನೋ ಎರಡು ಸರಿನೋ ಅನ್ನೋ ಥರ ಮಾಡಿ ಇಟ್ಕೊ ನೀನೇ, 15 ದಿನಕ್ಕೆ ಒಂದು ತಿಂಗ್ಳಿಗೆ ಆಗೋಂಗೆಲ್ಲ ಸ್ಟೋರ್ ಮಾಡಬೇಡ ಅಂತ. ಹಾಗಾಗಿ ಇವಾಗ ಒಂದು ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಜಾಸ್ತಿ ಇಲ್ಲ ಫ್ರಿಜ್ಜಲ್ಲಿ.
ಒಂದೊಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸ್ಟೋರ್ ಮಾಡೋವಂಥದ್ದಿರುತ್ತೆ. ಇದು ಬಂದು ಹಾಲಿನ ಕೆನೆ, ಸುಮಾರು ಒಂದು ತಿಂಗಳದು ಹಾಲಿನ ಕೆನೆ ಸ್ಟೋರ್ ಮಾಡಿಟ್ಟಿದ್ದೆ. ಅದು 1 ಕಪ್ 2 ಕಪ್ ಅಂತ 3 ಬೌಲಷ್ಟು ಫುಲ್ ಆಗೋಗ್ಬಿಟ್ಟಿತ್ತು. ಓಕೆ, ಅದನ್ನೆಲ್ಲ ಒಂಥರ ಫುಲ್ಲು ಫ್ರೀಝರಲ್ಲಿ ಇಟ್ಟಿರೋದ್ರಿಂದ ಅಂತೆ ಫುಲ್ ಗಟ್ಟಿ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಅದನ್ನು ತೆಗೆದು ಸ್ವಲ್ಪ ಹೊರಗಡೆ ಇಟ್ಟಿದ್ದೆ. ಅದು ಗಟ್ಟಿಯಾಗಿರೋದೆಲ್ಲ ಸ್ವಲ್ಪ ಸಾಫ್ಟ್ ಆಗಲಿ, ಆಮೇಲೆ ಬೆಣ್ಣೆ ತೆಗೆದ್ರಾಯಿತು ಅಂತ. ಬೆಣ್ಣೆ ತೆಗಿಬೇಕಾದ್ರೆ ಐಸ್ ವಾಟರ್ ಹಾಕ್ಕೊಂಡ್ರೆ ಬೇಗನೆ ಬೆಣ್ಣೆ ಬಂದುಬಿಡುತ್ತೆ. ಹಾಗಾಗಿ ಐಸ್ ವಾಟರ್ನು ಕೂಡ ಇಟ್ಟಿದ್ದೆ. ಸಂಜೆ ಮೇಲೆ ಬೆಣ್ಣೆ ತೆಗೆಯೋಣ, ಅಷ್ಟರೊಳಗಡೆ ಈ ನನ್ನ ಮಕ್ಕಳದು ಏನೇನೆಲ್ಲ ಇದೆ ಕ್ಲೀನಿಂಗ್ ಕೆಲಸಗಳು ಅವ್ರು ಮಾಡಿಟ್ಟಿರೋದನ್ನ ಅಂತ ಕ್ಲೀನ್ ಮಾಡೋಣ ಅಂತ ಬಂದೆ. ಫಸ್ಟು ಬಂದಿದ್ದೆ ನಾನು ಈ ಮಿರರ್ ಹಿಂದೆ. ನನಗೆ ಈ ಮಿರರ್ ಓಪನ್ ಮಾಡಿದರೆ ನಿಜವಾಗ್ಲೂ ಏನು ಕೋಪ ಬರ್ತಿತ್ತು ಅಂದರೆ, ಎಲ್ಲಿ ನೋಡಿದ್ರು ಬಳೆ ಬಳೆ ಬಳೆ. ನಂಗೆ ನಿಜವಾಗ್ಲೂ ಆ ಬಳೆಗಳನ್ನ ನೋಡಿ ನೋಡಿನೇ ಅರ್ಧ ಕೋಪ ಬಂದಂಗೆ ಫೀಲ್ ಆಗ್ತಾಯಿತ್ತು. ಯಾಕಂದರೆ ನನ್ನ ಮಗಳಿಗೆ 100 ಸರಿ ಹೇಳ್ತಾ ಇರ್ತಿದ್ದೆ, ಚೈತು ನಿಂದೆಲ್ಲ ಒಂದು ಕಡೆ ಜೋಡಿಸ್ಕೊ ಅಂದರೆ. 2 ರೂಮ್ ನಮ್ಮದು ಡಬಲ್ ರೂಮ್ ಇರೋದ್ರಿಂದ 2 ರೂಮಲ್ಲೂ ಕೂಡ ನಮ್ಮದು ಡ್ರೆಸ್ಸಿಂಗ್ ಟೇಬಲ್ ಇರೋದ್ರಿಂದ ಒಂದು ಕಡೆ ರೂಮಲ್ಲಿ ನೀನು ಫುಲ್ಲು ನಿನ್ನ ಬ್ಯಾಂಗಲ್ಸ್ ಆಗ್ಬೋದು, ನಿನ್ನ ಆ್ಯಕ್ಸಸರೀಸು ಏನೇನಿದ್ದಾವೆ ಅದನ್ನೆಲ್ಲ ಒಂದು ಕಡೆ ಇಟ್ಕೊ. ಇನ್ನೊಂದು ರೂಮಲ್ಲಿ ಮೇಕಪ್ ಸೆಟ್ಟು ಅಥವಾ ಬ್ಯಾಂಗಲ್ಸು, ನನ್ನ ಬ್ಯಾಂಗಲ್ಸು ಮತ್ತು ಪರ್ಫ್ಯೂಮು, ಪೌಡ್ರು ಈ ಥರದ್ದೆಲ್ಲ ಒಂದು ಕಡೆ ನಿನಗೆ ಫ್ರೀ ಆದಾಗ ಜೋಡಿಸು ಅಂತ ಹೇಳ್ತಾಯಿದ್ರೆ ಅವಳು ಮಾಡ್ತಾನೇ ಇರಲಿಲ್ಲ. ಒಂಥರ ಬೇಕು ಬೇಡ ಅನ್ನೋ ರೀತಿ ಎಲ್ಲಿ ಕೈ ಹಾಕಿದ್ರು ಆ ಬಳೆಗಳು, ಆ ಇದು ನನಗೇನು ಇದೇನು ಡ್ರೆಸ್ಸಿಂಗ್ ಟೇಬಲ್ಲು ಅಥವಾ ಯಾವುದೋ ಕಸದ ತೊಟ್ಟಿನೋ ಅನ್ನೋ ಥರ ನಿಜವಾಗ್ಲೂ ಫೀಲ್ ಆಗ್ತಿತ್ತು. ಇದನ್ನೊಂದು ಸ್ವಲ್ಪ ಕ್ಲೀನ್ ಮಾಡಿಬಿಡೋಣ ಅಂತ. ಅದಕ್ಕೆ ಒಂಚೂರು ಆರ್ಗನೈಸ್ ಮಾಡೋದಕ್ಕೆ ಅಂತ ಈ ಮೊಬೈಲ್ ಫೋನ್ಸ್ ಎಲ್ಲ ಬರುತ್ತಲ್ಲ ಬಾಕ್ಸ್ಗಳು, ಆ ಬಾಕ್ಸೆಲ್ಲನೂ ಇಟ್ಟಿದ್ದೆ. ಯಾಕಂದರೆ ಡ್ರಾಯರ್ ಆ ಥರ ಏನಿದೆ ಅಲ್ಲೆಲ್ಲ ಸ್ವಲ್ಪ ನನ್ನದೇ ಆದಂಥ ಪ್ಲ್ಯಾನಿಂಗಲ್ಲಿ ಜೋಡಿಸ್ಕೊಳ್ಳೋಣ. ಸುಮ್ಮನೆ ಒಂದು ಬಾಕ್ಸ್ ಥರ ತೊಗೊಂಬಿಟ್ಟು ಎಲ್ಲ ಅದರಲ್ಲಿ ಡಂಪ್ ಮಾಡೋದಕ್ಕಿಂತ ಈ ಥರ ಏನಾದರೂ ವೇಸ್ಟನ್ನು ರೀಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇಟ್ಟಿದ್ದೆ. ಹಾಗಾಗಿ ಒಂದು ಸ್ವಲ್ಪ ಈ ಡ್ರೆಸ್ಸಿಂಗ್ ಟೇಬಲ್ನ ಕ್ಲೀನ್ ಮಾಡ್ತಾಯಿದ್ದೆ. ಅದರಲ್ಲಂತೂ ಎಷ್ಟೋ ಬಳೆಗಳಂತೂ ಒಂಥರ ಇಷ್ಟೆಲ್ಲ ಇದಾವ ಅನ್ನೋಷ್ಟು ಕೋಪ ಬರುವಷ್ಟು ಬ್ಯಾಂಗಲ್ಸ್ ಇತ್ತು. ತೋರಿಸ್ತೀನಿ ನಾನು ನಿಮಗೆ ನೆಕ್ಸ್ಟು. ಟೈಮ್ 1 ಗಂಟೆ ಆಗ್ತಾಯಿದೆ, ಬಟ್ ನನ್ನ ಕೆಲಸ ಇನ್ನೂ ಮುಗೀತಾ ಇಲ್ಲ. ಒಂಥರ ಎಲ್ಲ ಯಾವ ಲೆವೆಲಿಗೆ ಮೆಸ್ಸಿ ಮೆಸ್ಸಿ ಮಾಡ್ಕೊಂಬಿಟ್ಟಿದ್ದೀವಿ ಅಂತ ಅಂದರೆ ನಿಜವಾಗ್ಲೂ ಒಂದೊಂದ್ಸರಿ ಅನಿಸುತ್ತೆ ನನಗೆ, ಯಪ್ಪ ಇದೇನು ನಮ್ಮದಾ ಮನೆ ಅಥವಾ ಬೇರೆ ಯಾರ್ದಾದ್ರೂ ಅಂತ. ಅಷ್ಟು ಫುಲ್ಲು ಗಬ್ಬೆದ್ದು ಹೋಗ್ಬಿಟ್ಟಿತ್ತು. ಈಗೆಲ್ಲ ಒಂಚೂರು ಕ್ಲೀನ್ ಮಾಡ್ತಾಯಿದ್ದೀನಿ, ಮೇಲಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಮಧ್ಯದಲ್ಲಿ ಪರ್ಫ್ಯೂಮ್ಸು, ಡಿಯೋಡ್ರೆಂಟು, ರೋಲಾನು ಈ ಥರದ್ದೆಲ್ಲ ಇರೋದು. ಇನ್ನು ಕೆಳಗಡೆ ಒಂದು ಹುಂಡಿ ಇಟ್ಕೊಂಡಿರ್ತೀವಿ, ಅಂದರೆ ಕಾಯಿನ್ಸ್ ಏನಾದರೂ ಸಿಕ್ಕಿದ್ರೆ ಆ ಕಾಯಿನ್ಸನ್ನು ತುಂಬಿಸಿ ಇಡೋ ಅಂಥದ್ದಿರುತ್ತೆ. ಹಾಗಾಗಿ ಕಾಯಿನ್ಸು, ಆಮೇಲೆ ಮಕ್ಕಳದ್ದು ಸಿರಪ್ಪು, ಮಾತ್ರೆ ಆ ಥರದ್ದು ಏನಾದರೂ ಇಡೋದು, ಅದು ಬ್ಯಾಂಗಲ್ಸ್ ಎಲ್ಲ ಇಡಬೇಕು. ನಂಗೆ ಇಲ್ಲಿ ನೋಡ್ತಾ ಇದ್ದರೆ ಬೆಡ್ ಮೇಲೆ ಇನ್ನೂ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಬೇಕು. ಬಟ್ ಇಲ್ಲಿ ನೋಡಿ, ಇಲ್ಲಿ ಯಪ್ಪ ನಂಗೆ ಇಲ್ಲಿ ಯಾವ ಬಳೆ ತೆಗೀಲಿ, ಎಲ್ಲಿ ಎತ್ತಿಡಲಿ? ಆ ರೂಮಲ್ಲಿ ಒಂದು ರಾಶಿ ಬಳೆ ಇದೆ ಫ್ರೆಂಡ್ಸ್. ಆ ರೂಮಲ್ಲಿ ಇನ್ನೂ ನಾನು ಹೋಗಿ ತೆಗಿಬೇಕು ಇವಾಗ. ಸದ್ಯ ಇಷ್ಟು ಕ್ಲೀನ್ ಮಾಡಿದ್ದೀನಿ. ಹಾಗೆ ಇದೊಂದು ಸ್ಟೆಪ್ಸ್. ನಾನೇನು ಜಾಸ್ತಿ ಮೇಕಪ್ ಎಲ್ಲ ಯೂಸ್ ಮಾಡಲ್ಲ, ಇಷ್ಟೇ ಮೇಕಪ್ ಪ್ರಾಡಕ್ಟ್ ಅಂತ ಹೇಳಿ ನಾನು ಯೂಸ್ ಮಾಡುವಂಥದ್ದು ಇಷ್ಟೇ ಇರುತ್ತೆ. ಇದು ಬಿಟ್ಟು ಇನ್ನೇನಿಲ್ಲ. ಇದೆಲ್ಲ ಏನು ನೀವು ಬಾಕ್ಸಸ್ ನೋಡ್ತಾ ಇದ್ದೀರಾ, ಇದೆಲ್ಲ ಫೋನ್ ಬಾಕ್ಸ್ಗಳು. ಫೋನ್ ಬಾಕ್ಸ್ ಎಲ್ಲ ತಂದಿದ್ದೆಲ್ಲ ಇದ್ವು, ಅದನ್ನೆಲ್ಲ ಹಾಗೆ ಇಟ್ಟಿದ್ದೆ. ಅದನ್ನು ಅಂದ್ಕೊಂಡೆ, ಓಕೆ ಈ ಥರ ಯೂಸ್ ಮಾಡ್ಕೋಬೋದಲ್ಲ, ಎಲ್ಲ ನೀಟಾಗಿರುತ್ತೆ, ಆರ್ಗನೈಸ್ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ. ನೋಡಿ, ಇದೆಲ್ಲ hair accessories, hair pins, small big ಎಲ್ಲ ಇಲ್ಲಿದೆ. ನೇಲ್ ಪಾಲಿಶು, ಆಮೇಲೆ ಸೇಫ್ಟಿ ಪಿನ್, ಕ್ಲಿಪ್ಸು, ಸ್ಟಿಕ್ಕರ್ಸು ಕಂಪ್ಲೀಟ್ ಇವಾಗ ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಇದಿಷ್ಟು ಮುಗೀತು. ಬಟ್ ಇವಾಗ ಬ್ಯಾಂಗಲ್ಸ್ ಒಂದು ಪೂರ್ತಿ ಕಂಪ್ಲೀಟು ಜೋಡಿಸ್ಕೋಬೇಕು. ನಂಗೆ ಅದು ಯಾವಾಗ ಜೋಡಿಸ್ತೀನೋ ಗೊತ್ತಿಲ್ಲ, ಹಿಂಗೆ ಬಿಸಾಕಿದ್ದೀನಿ ಎಲ್ಲನೂ. ಇನ್ನು ಆ ರೂಮಲ್ಲಿ ಒಂಚೂರು ಕ್ಲೀನ್ ಮಾಡಬೇಕು. ಅದಕ್ಕೆ ಬಳೆ ಎಲ್ಲ ಒಂದು ಕಡೆ ನೀಟಾಗಿ ಒಂದು ರೂಮಲ್ಲಿ ಪೂರ್ತಿ ನಂದು, ಇನ್ನೊಂದು ರೂಮಲ್ಲಿ ಪೂರ್ತಿ ನನ್ನ ಮಗಳದು, ಆ ಥರ ಎಲ್ಲ ಜೋಡಿಸೋಣ ಅಂತ ಅಂದ್ಕೊತಾ ಇದ್ದೀನಿ. ಒಂದು ರೂಮ್ ಮಿರರಿಂದ ಕ್ಲೀನ್ ಮಾಡೋಷ್ಟರಲ್ಲೇ ಸುಸ್ತಾಗೋಯ್ತು. ಇನ್ನೊಂದು ಕಡೆ ರೂಮಿಗೆ ಬಂದರೆ ನನಗಂತೂ ಇಲ್ಲಿ ಏನು ಎತ್ತಿಡಬೇಕು ಏನು ಬಿಡಬೇಕು ಒಂದು ಗೊತ್ತಾಗ್ತಾಯಿಲ್ಲ. ಯಾಕಂದರೆ ಎಷ್ಟೋ ಹೊಸ ಹೊಸದಾಗಿ ತಂದಿರುವಂಥ ಬ್ಯಾಂಗಲ್ಸ್ಗಳೆಲ್ಲನೂ ಕೂಡ ಇನ್ನೂ ಬಾಕ್ಸಿಂದ ಓಪನೇ ಮಾಡಿಲ್ಲ, ಎಲ್ಲ ಹಾಗೆ ಇದ್ವು. ಅದ್ರ ಜೊತೆಗೆ ಈ ಹ್ಯಾಂಡ್ ಪರ್ಸ್ಗಳು ಬರುತ್ತಲ್ಲ, ಆ ಪರ್ಸ್ ಯಾಕೋ ನನಗೆ ಒಂದು ಕೆಲವೊಂದು ಇಷ್ಟ ಕೂಡ ಆಗ್ತಾ ಇರಲಿಲ್ಲ. ಮತ್ತು ಚೆನ್ನಾಗಿದೆ, ಬಟ್ ಎಲ್ಲೋ ಒಂದು ಕಡೆ ಸ್ವಲ್ಪ ಕಲರೆಲ್ಲ ಶೇಡ್ ಆದಂಗೆ ಅನಿಸಿತ್ತು. ಅಂದರೆ ನಾವು ಕೈಯಲ್ಲಿ ಈ ಥರ ಸ್ಯಾರಿ ಎಲ್ಲ ವೇರ್ ಮಾಡಿದಾಗ ಕೈಯಲ್ಲಿ ಇಟ್ಕೊಂಡು ಇಟ್ಕೊಂಡು ಅದು ನಾವು ಕೈಯಲ್ಲಿ ಎಷ್ಟು ಇಟ್ಕೊಂಡಿದ್ವಿ ಅಷ್ಟು ಮಾತ್ರ ಕಲರು ಒಂಥರ ಶೇಡ್ ಆದಂಗೆ ಫೀಲ್ ಆಗ್ತಿತ್ತು. ಈ ಪರ್ಸ್ ಇಟ್ಕೊಳ್ಳೋದ ಬಿಸಾಕೋದ ಒಂಥರ ಎರಡೆರಡು ಥರ ಯೋಚನೆ, ಹಿಂಗೆ ಹಂಗೆ ನೋಡಿ ಕೊನೆಗೆ ಅಯ್ಯೋ ಬೇಡ ಬಿಡು ಬಿಸಾಕೋದು ಹೇಗೆ ಯಾವ್ದು ಏನು ಗೊತ್ತಾ, ನಮ್ಮ ತಲೆಯಲ್ಲಿ ಎಷ್ಟಿದ್ರೂ ಇನ್ನೂ ಇರಲಿ ಇರಲಿ ಅನ್ನೋ ಆಸೆ ಇರುತ್ತೆ. ಮನೆ ಏನಾದರೂ ಖಾಲಿ ಮಾಡೋದು ಅಥವಾ ಇನ್ನೊಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗೋದು ಅನ್ನೋ ಥರ ಏನಾದರೂ ಇದ್ದರೆ ನಿಜವಾಗ್ಲೂ ಅಟ್ಲೀಸ್ಟ್ ಆ ಮನೆ ಖಾಲಿ ಮಾಡೋ ನೆಪದಲ್ಲಾದರೂ ಯಾವ ಯಾವ ವಸ್ತುಗಳನ್ನ ಎಲ್ಲೆಲ್ಲಿ ಇಟ್ಟಿದ್ದೀವೋ ಎಲ್ಲ ತೆಗೆದು ಬೇಕು ಬೇಡ ಅನ್ನೋದನ್ನು ಹತ್ತಿರ ಇಟ್ಕೊಂಡು ಬೇಡದಿರೋದನ್ನ ಬಿಸಾಕೋಂಥದ್ದೆಲ್ಲ ಮಾಡ್ತೀವಿ. ಬಟ್ ಇನ್ನೆಲ್ಲೂ ಖಾಲಿ ಮಾಡಲ್ಲ, ಒಂದೇ ಮನೆ ಅಂದರೆ ಅಯ್ಯೋ ಬಿಡು ಇದು ಒಂದು ಕಡೆ ಬಿದ್ದಿರತ್ತೆ, ಇಲ್ಲೆಲ್ಲೋ ಒಂದು ಕಡೆ ಇರುತ್ತೆ, ಅಯ್ಯೋ ಅದನ್ನೇನೋ ಅವಶ್ಯಕತೆ ಇದ್ದಾಗ ನೋಡ್ಕೊಂಡ್ರಾಯ್ತು ಅಂತ ಹೇಳಿ ಕಂಪ್ಲೀಟ್ ಎಲ್ಲೋ ಒಂದು ಕಡೆ ಎಲ್ಲ ತುಂಬಿಸಿ ತುಂಬಿಸಿ ಇಟ್ಬಿಡ್ತೀವಿ ಅಂತ ನನಗೆ ಅನಿಸುತ್ತೆ. ನನಗೆ ನಿಜವಾಗ್ಲೂ ನನ್ನ ಮದುವೆ ಆದಾಗಿಂದ ಒಂದು ಈ ಮನೆ, ನಾವು ಇವಾಗ ಬಂದಿರೋ ಮನೆ ಇದೆ 4ನೇ ಮನೆ. ನಾನು ಹಾಗಾಗಿ ನಾನು ಮನೆ ಖಾಲಿ ಮಾಡಿದ್ದು ಅಂದರೆ ಎರಡೇ ಮನೆ, ಇನ್ನು ಎರಡು ಮನೆ ನಮ್ಮ ಮನೆಯವರೇ ಖಾಲಿ ಮಾಡ್ಕೊಂಡಿದ್ದಂಥದ್ದು. ಯಾಕಂದರೆ ನಾನು ಮದುವೆಯಾಗಿ ಬಂದಾಗಲೂ ಆಲ್ಮೋಸ್ಟ್ ಒಂದು ಮನೇಲಿದ್ದರು. ಅದ್ರ ನೆಕ್ಸ್ಟು ನಾವು ಶಿಫ್ಟ್ ಆಗಬೇಕಾದ್ರೆ ಅವರೇ ಖಾಲಿ ಮಾಡ್ಕೊಂಡು ಹೋಗಿದ್ರು. ಅವಾಗ ಅಮ್ಮ ಮನೇಲಿ ಬಾಣ್ತನಕ್ಕೆ ಹೋಗಿದ್ದೆ ನಾನು. ಆ ಟೈಮಲ್ಲಿ ಅವರೇ ಮನೆಯೆಲ್ಲ ಶಿಫ್ಟ್ ಮಾಡಿಕೊಂಡು ಎಲ್ಲ ಜೋಡಿಸಿ ಎಲ್ಲ ಆದಮೇಲೆ ನಾನು ಬಾಣ್ತನ ಮುಗಿಸ್ಕೊಂಡು ಅಮ್ಮ ಮನೆಗೆ ಬಂದಿದ್ದು. ಅಲ್ಲಿಂದ ನೆಕ್ಸ್ಟು ನಾನು ಖಾಲಿ ಮಾಡಿದ್ದು ಇನ್ನೊಂದು ಮನೆ. ಹಾಗಾಗಿ ಆ ಮನೆ ಬಿಟ್ಟರೆ ನಾನು ನೆಕ್ಸ್ಟು ಬಂದಿದ್ದೆ ಸ್ವಂತ ಮನೆ. ನನಗೆ ಮನೆ ಶಿಫ್ಟಿಂಗು ಖಾಲಿ ಮಾಡಿದ್ದು ಅಥವಾ ಕ್ಲೀನಿಂಗು ಇದೆಲ್ಲ ಜೋಡಿಸೋದು ಅಂತಂದರೆ ನಾನು ಮದುವೆದಾಗಿಂದ ಎರಡೇ ಸರಿ ಆಗಿರೋದ್ರಿಂದ ನನಗೇನು ಅಷ್ಟೊಂದು ಮನೆ ಖಾಲಿ ಮಾಡೋದು ಅಥವಾ ಕ್ಲೀನಿಂಗು ಅನ್ನೋದು ಕಷ್ಟ ಅನಿಸಿರಲಿಲ್ಲ. ಬಟ್ ಈಗೀಗ ಹೆಂಗೆ ಅನ್ನಿಸ್ತಾ ಇದೆ ಅಂತಂದರೆ, ಇವೆಲ್ಲ ನೋಡ್ತಾ ಇದ್ದರೆ ನೀವೇ ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿದೆ ಅಂತ. ಹೊಸ ಬಳೆಗಳೆಲ್ಲನೂ ಬಾಕ್ಸಲ್ಲಿ ಹಾಗೆ ಇಟ್ಟಿದ್ವಿ, ಇನ್ನೂ ಎಷ್ಟೋ ಕವರೇ ತೆಗ್ದಿಲ್ಲ. ಅದು ಚೆನ್ನಾಗಿರೋ ಬ್ಯಾಂಗಲ್ಸ್ ಎಲ್ಲ, ಅದೇ ಬೇಡದೇ ಇರೋದು, ಕಲರ್ ಶೇಡ್ ಆಗಿರೋದು, ಒಂಥರ ಚಿಮ್ಕಿ ಎಲ್ಲ ಉದ್ರೋಗಿರೋದನ್ನೆಲ್ಲ ಫುಲ್ಲು ಹ್ಯಾಂಗರ್ಗೆ ಹಾಕಿ ಇಟ್ಕೊಂಡಿರೋದು. ಬರೀ ಇದೇ ಥರನೇ ಇದ್ವು. ಆನಂತರ ನನ್ನ ಮಗಳು ಬ್ಯಾಂಗಲ್ಸ್ ಎಲ್ಲ ಸಪ್ರೇಟು, ನನ್ನ ಬ್ಯಾಂಗಲ್ಸ್ ಎಲ್ಲ ಸಪ್ರೇಟು. ಆಮೇಲೆ ಬೇಡದೇ ಇರೋವಂಥ ಪರ್ಸ್ಗಳು ಅಥವಾ ಬೇಡದೇ ಇರೋವಂಥ ಥಿಂಗ್ಸು ಇದೆಲ್ಲ ಸುಮ್ಮನೆ ಯಾಕೆ ಇಟ್ಕೊಳ್ಳೋದು ಅಂತೇಳಿ ಒಂದಷ್ಟು ಕ್ಲೀನ್ ಮಾಡಿದೆ. ಬಟ್ ಇನ್ನೂ ಈ ಕಬೋರ್ಡ್ ಮೇಲಿರುವಂಥ ಇದರಲ್ಲೆಲ್ಲನೂ ಹಂಗಂಗೆ ಇಟ್ಟಿದ್ವಿ. ಈ ಬೊಂಬೆಗಳೆಲ್ಲ ನನ್ನ ಮಕ್ಕಳು ಚಿಕ್ಕವರಿದ್ದಾಗ ಆಟ ಆಡ್ತಾ ಇದ್ದಿದ್ದಂಥದ್ದು ಇನ್ನೂ ಒಂದು ರಾಶಿ ಇದೆ. ಎಷ್ಟು ಸರಿ ನಾನು ಅದನ್ನು ಆಚೆ ಹಾಕಬೇಕು ಅಂದ್ಕೊತೀನಿ. ಬಟ್ ಚೈತು ಚಿಂಟು ಇಬ್ಬರು, ಅಮ್ಮ ಬೇಡಮ್ಮ ಇರಲಿ ಪ್ಲೀಸ್, ಇನ್ನೊಂದು ಸರಿ ನಮಗೆ ಯಾವಾಗಲಾದ್ರೂ ಬೋರಾದಾಗ ಬೇಜಾರಾದಾಗ ಆಟ ಆಡೋಕ್ಕಾಗತ್ತೆ ಅಂತ ಹೇಳ್ತಾರೆ. ಬಟ್ ಇನ್ನೂ ಹೋಗ್ತಾ ಹೋಗ್ತಾ ಅವ್ರಿಗೆ ಓದೋದಕ್ಕೆ ಟೈಮ್ ಇರೋದಿಲ್ಲ, ಇನ್ನು ಆಟ ಆಡೋದು ಎಲ್ಲಿ? ಇನ್ನು ಬೆಳಗ್ಗೆ ಆದರೆ ಸ್ಕೂಲ್ಗೆ ಹೋಗು, ಮತ್ತು ಸಂಜೆ ಬಾ, ಒಂದು ಸ್ವಲ್ಪ ಹೊತ್ತು ಸೈಕಲ್ ತುಳಿ, ಫ್ರೆಂಡ್ ಜೊತೆ ಕೆಳಗಡೆ ಆಟ ಆಡು, ಮತ್ತು ಬಂದು ಓದು, ಸಾಕಾಗತ್ತೆ, ನಿದ್ದೆ ಮಾಡು. ಇನ್ನು ಈ ಥರ ಇರಬೇಕಾದ್ರೆ ಈ ಮಕ್ಳು ಇನ್ನೆಲ್ಲ ಆಟ ಆಡ್ತಾರೆ? ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಬಟ್ ನಾನೇನು ಮಾಡ್ತೀನಿ, ಅದಕ್ಕೆ ಅವ್ರು ಇಲ್ಲದೇ ಇದ್ದಾಗ ಆದಷ್ಟು ಕ್ಲೀನಿಂಗ್ ಕೆಲಸ ಮಾಡೋದಿರುತ್ತೆ. ಅವ್ರಿಗೇನು ಬೇಕು ಬೇಡ ಅವನ್ನ ಮಾತ್ರ ಇಟ್ಟು ಬೇಡದಿರೋನ್ನೆಲ್ಲ ತೆಗೆದು ಬಿಸಾಕ್ಬಿಡ್ತೀನಿ. ಬಂದಮೇಲೆ ಸ್ವಲ್ಪ ಕಿರ್ಚಾಡೋದು, ಕೂಗಾಡೋದು, ಅಳೋದು ಮಾಡ್ತಿರ್ತಾರೆ. ನಾನು ಇದನ್ನ ಇಟ್ಟಿದ್ದೆ, ಅದಿಟ್ಟಿದ್ದೆ, ನೀವೆಲ್ಲ ಬಿಸಾಕ್ಬಿಟ್ಟಿದ್ದೀರಾ, ನಂಗೆ ಇದು ಬೇಕಾಗಿತ್ತು ಅಂತ. ಕೆಲವೊಂದು ಟೈಮಲ್ಲಿ ನನಗೆ ನಮ್ಮ ಮನೆ ನೋಡ್ತಿದ್ರೆ ನಂದೇನೋ ಮನೆ ಅನ್ನೋ ಥರ ಫೀಲ್ ಆಗ್ತಾಯಿದೆ ಫ್ರೆಂಡ್ಸ್. ಹ್ಞೂ ಸರಿಯಪ್ಪ, ನನ್ನ ಮಗ ಇವಾಗ ನನ್ನ ವ್ಲಾಗ್ ಈಗ ಜಸ್ಟ್ ಕಂಟಿನ್ಯೂ ಮಾಡೋಣ ಅಂತ ಶುರು ಮಾಡಿದೆ. ಆಯ್ತಲ್ಲ ಪಟ್ಟಿ ಬಿಸಿ ಮಾಡಿದ್ರಂತ ನೋಡಲ್ಲ ಏನು ಅಂತ. ಓಕೆ, ಈಗ ಟೈಮ್ ಬಂದು ಫ್ರೆಂಡ್ಸ್ 6 ಗಂಟೆ ಆಯಿತು. ನನ್ನ ಕೆಲಸ ನಿಜವಾಗ್ಲೂ ಯಾರಿಗೂ ಬೇಡ ಅಷ್ಟು ಕೆಲಸ ಅನ್ನಿಸ್ಬಿಡ್ತು. ಕೆಟ್ಟ ಕೋಪ ಬಂತು ಒಂದು ಕಡೆ ನನ್ನ ಮಗಳ ಮೇಲೆ. ಅಪ್ಪ ಏನು ಮಿರರ್ ಹಿಂದೆ ಇಟ್ಟಿದ್ರು ಅಂತ ಅಂದರೆ ನೋಡೋಂಗಿಲ್ಲ. ಆ ಮಿರರ್ ಹಿಂದೆ ಇವಾಗ ಬಟ್ಟೆ ಎಲ್ಲನೂ ಎತ್ತಿಟ್ಕೊತಿದ್ದಾಳೆ, ಅದು ಬೇಡ ಇದು ಬೇಡ ಅಂತ. ಅವಳಿಗೆ ಸ್ವಲ್ಪ ಸ್ಟೋನ್ ವರ್ಕು ಆ ಥರ ಚಿಮ್ಕಿ ಚಿಮ್ಕಿ ಇರೋದು ಜಾಸ್ತಿ ಇಷ್ಟಪಡಲ್ಲ. ಬಟ್ ಏನೂ ಆಗಲ್ಲ ಅಂತ ನಾನು ಹೇಳ್ತೀನಿ, ಆದರೆ ಅವಳು ಕೇಳಬೇಕಲ್ಲ. ಫೈನಲಿ ಅಷ್ಟು ಗಬ್ಬಾಗಿ ಇದ್ದಿದ್ದನ್ನು ಇಷ್ಟು ನೀಟಾಗಿ ಜೋಡಿಸಿದ್ದೀನಿ ಎಲ್ಲನೂ ಕಂಪ್ಲೀಟ್. ಅದರಲ್ಲಿ ಇನ್ನೂ ಒಂದಷ್ಟು ಬ್ಯಾಂಗಲ್ಸ್, ಇದೆಲ್ಲ ಏನು ಅಂದರೆ ಹೊಸ ಬ್ಯಾಂಗಲ್ಸು, ಫುಲ್ಲು ಹಾಕದೇ ಇರುವಂಥ ಫುಲ್ ಬ್ಯಾಂಗಲ್ಸ್ಗಳು. ಅಂದರೆ ನಮ್ಮ ಮನೆಗೆ ಯಾರಾದರೂ ಬಂದಾಗ ಹೋದಾಗ ಅರ್ಶಿನ ಕುಂಕುಮ ಕೊಡೋಕ್ಕೆ ಅಂತ ಹೇಳಿ ನಾನು ತಂದಾಗ ಇಟ್ಟಿರೋವಂಥದ್ದು. ಅದು ಫುಲ್ ಹೊಸ ಬ್ಯಾಂಗಲ್ಸು, ಇದೆಲ್ಲ ಯೂಸ್ ಬ್ಯಾಂಗಲ್ಸು. ಇನ್ನು ಯೂಸ್ ಮಾಡದೇ ಇರೋದು ಏನೇನಿತ್ತು ಎಲ್ಲನೂ ಬಿಸಾಕ್ಬಿಟ್ಟೆ, ಯಾವುದು ಬೇಡ ಅಂತ ಹೇಳಿ. ಅವೆಲ್ಲ ಒಂದು ಉದ್ದ ತುಂಡ ಅವು ಇವು ಹಂಗಿತ್ತು. ಒಂದಷ್ಟು ಬೆಳಿಗ್ಗೆ ಹೊತ್ತು ರತ್ನಮ್ಮೆಲ್ಲ ಬರ್ತಂದರೆ ಹೊರಗಡೆ ಕಸ ತೊಗೊಂಡೋಗೋಕ್ಕೆಲ್ಲ ಬರ್ತಾರಲ್ಲ, ಅವ್ರಿಗೆಲ್ಲ ಕೊಟ್ಟರಾಯ್ತು ಅಂತ ಚೆನ್ನಾಗಿರೋದನ್ನೆಲ್ಲ ಒಂದು ಸ್ವಲ್ಪ ಎತ್ತಿಟ್ಟು, ಚೆನ್ನಾಗಿಲ್ದಿರೋದೆಲ್ಲ ಫುಲ್ ಬಿಸಾಕ್ಬಿಟ್ಟು ಇಷ್ಟು ನಾನು ಇದೆಲ್ಲ ಪೂರ್ತಿ ನನ್ನ ಮಗಳದೇ. ನಮ್ಮದೆಲ್ಲ ಏನಂದರೆ ಏನೂ ಇಲ್ಲ ಇಲ್ಲಿ, ಇಲ್ಲ ಇದ್ದಾವೆ ಎಲ್ಲ ಜೋಡಿಸಿ ಇಡೋಷ್ಟರಲ್ಲಿ 4:30 ಆಗಿತ್ತು ಟೈಮ್, 4:30.
ಇವ್ರು ಸ್ಕೂಲಿಂದ ಬರೋ ಹೊತ್ತಿಗೆ ನನ್ನ ಕೆಲಸನ ಮುಗಿಸಿದ್ದಂಥದ್ದು. ಇವಾಗ ಕರ್ಕೊಂಡು ಜುಡಿಯೋಗೆ ಹೋಗಬೇಕು. ಟೀ ಶರ್ಟ್ ಏನೋ ಬೇಕು, ನಾಳೆ ಸ್ಪೋರ್ಟ್ಸ್ ಡೇ ಇದೆ. ಜೊತೆಗೆ ಇಲ್ಲೊಂದೆರಡು ಬಟ್ಟೆಗಳೆಲ್ಲ ತೆಗಿತಿದ್ದಾಳೆ. ಅಂದರೆ ಅವಳು ಒಂದು ಸ್ವಲ್ಪ ಚಿಮ್ಕಿ ಚಿಮ್ಕಿ ಇರೋದು ಇಷ್ಟಪಡಲ್ಲ. ನಾನು ಚೆನ್ನಾಗಿದೆ, ಏನಾಗಿಲ್ಲ, ಹಾಕೋ, ಒಂದೊಂದು ಸರಿನಾದರೂ ಹಾಕೋ ಅಂತ ಹೇಳ್ತಾ ಇದ್ದೀನಿ. ನೋಡೋಣ ಏನು ಎತ್ತಿಟ್ಕೋ ಪಾಪ, ಹಾಕೋಬೋದು, ಚೆನ್ನಾಗಿದೆ. ನಿಜವಾಗ್ಲೂ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಬ್ಬದ ಟೈಮಲ್ಲಿ ಒಂದು ಎರಡು ಸಾರಿ ಹಾಕೋಬೋದು. ಹಿಂಗೆ ಮುಖ ತಿರುಗಿಸೋದು. ಓಕೆ ಬನ್ನಿ, ನಮ್ಮ ಮನೇಲಿ ಪಾಪ ಟೀ ಮಾಡಿದ್ದಾರೆ ನನಗೋಸ್ಕರ, ಸುಸ್ತಾಗಿದ್ದೀನಿ ಅನ್ನೋದಕ್ಕೆ. ಇವಾಗ ಹೋಗಿ ಒಂದು ಕಪ್ ಟೀ ಕುಡಿಯೋಣ. ನಾನು ಟೀನೇ ಕುಡಿಯೋಲ್ಲ ಹೇಳ್ಬೇಕಂದ್ರೆ, ಟೀ ಕಾಫಿ ಏನೂ ಕುಡಿಯೋಲ್ಲ, ಬರೀ ಹಾಲು. ಅವ್ರು ಮಾಡಿದಾರಲ್ಲ ಅನ್ನೋದಕ್ಕೆ ಹೋಗಿ ಇವಾಗ ಕುಡಿಬೇಕು. ಅವರಿಗೆ ಯಾಕೋ ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಅದಕ್ಕೆ ಶುಂಠಿ ಟೀ ಮಾಡ್ಕೊಂಡಿದ್ದಾರೆ, ಜೊತೆಗೆ ನನಗೂ ಮಾಡಿದ್ದಾರೆ. Tea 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 masala tea ಹೆಂಗಿದೆಯೋ taste ಹೆಂಗಿದೆ ನೋಡಿ ಹೇಳ್ಬೇಕು ಇವಾಗ.
ಅಕ್ಕ, ಅವ್ರು 9 ಬಾಕ್ಸ್.
ಆಗಿದೆ ಫೋನ್ ಬಾಕ್ಸ್ ಇಟ್ಕೊಂಡಿರೋದಕ್ಕೆ.
ಫೋನ್ ಬಾಕ್ಸ್ನ ನೀವು ಇಟ್ಟಿದ್ದಕ್ಕೆ ಇವತ್ತು ನೀಟಾಗೆ ಒಂದು ಮೇಕಪ್ದೆಲ್ಲ ಆರ್ಗನೈಸ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಆಯಿತು.
ಇದೆಯಾ? ನಾನು ಉಳಿತಾ?
ಇಲ್ಲ ಬಂಗ್ನೆ, ಯಾವುದು ಉಳ್ದಿಲ್ಲ. ಈಗ ಹೊರಡೋಣ.
ನೆಕ್ಸ್ಟ್ ಟೈಮ್ ಇನ್ನೊಂದು ಫೋನ್ ತಗೊಂಡಾಗ ಬಾಕ್ಸ್ ನಿಂಗೆ ಅಂತ ಕೊಡ್ತೀನಿ.
ಹಾಂ,
By the way, this is back and this is front.
ಇದೊಂದು blue. ಆ.
ಫ್ರಂಟು ಕಡಿಮೆ ಡಿಸೈನ್ಸ್, ಬ್ಯಾಕ್ಸ್
ಇಲ್ಲ.
ಹಿಂದೆ ನೋಡ್ರಿ, ಎಲ್ಲ ಮುಂದೆ
ಅಯ್ಯೋ, ಇಲ್ಲಿ ನೋಡಿ, ಇದ್ರೊಳಗೆ ಹಂಗೆ ಅಂತ.
ಸ್ಪೋರ್ಟ್.
ಇಲ್ಲಿ ನೋಡಿ ಹಿಂದೆ.
Back printed.
Okay, ಬೇರೆದು ನೋಡಿ. ನೀನು ಬ್ಲೂ ತಾನೇ ನೋಡ್ತಾ ಇರೋದು? ಬ್ಲೂ ಅಲ್ಲಿ ಇನ್ಯಾವುದಿದೆ? ಇಷ್ಟೇ ಇರೋದು ಇಲ್ಲಿರೋ ಟೀ ಶರ್ಟ್ಸು.
ಆ ಕಡೆ ಸೈಡ್ ಇರ್ಬೇಕು, ಆ ಕಡೆ ಮುಂದೆ.
ಅಲ್ಲ, ಉಲ್ಲನ್ಸು ಮಗನೆ ನೋಡಿದೆ.
ಆ ಕಡೆ ಇಲ್ಲ.
ಇಲ್ಲಿ ನೋಡಿ.
ಇಲ್ಲ ಬಿಡು,
ಇದು ಮುಂದೆ.
ಬೇಡ.
ಮ್ಯಾಕ್ಸ್ಗೆ ಹೋಗೋಣ.
ಅಷ್ಟೇ, ಇನ್ನೇನು ಆಪ್ಷನ್ಸೇ ಇಲ್ಲ.
ಇದು ದೊಡ್ಡದು. ನಮ್ಮ ಅಮ್ಮಂಗೆ ಆಗತ್ತೆ.
ಪಾ ಇವನೊಬ್ಬ ನನಗೆ ಇಲ್ಲಿಲ್ಲ. ಅವಳು ಚೈತುಗೆ ಬೇಕಾಗಿರೋದು ಕಾಸ್ಮೆಟಿಕ್ಸ್ ನೋಡ್ಕೊಂಡು ಹೊರಡೋಣ ಬಂಗ.
ಓಕೆ,
ಆ ಕಡೆ ನೋಡು, ಅಲ್ಲೇನಾದರೂ ಇದೆಯಾ?
ಅದು ಪ್ಯಾಂಟ್ಸ್ ಅಷ್ಟೇ ನೋಡಿದ್ವಲ್ಲ ಆಗಲೇ.
ಇಲ್ವಾ? ಬೇಡ ಅದು.
ನನಗೆ ಆ ಥರ ಮುಂದೆ ಏನೂ ಇಲ್ಲ, ಬರೀ ಹಿಂದೆ ನೋಡ್ಬೇಕು ಅಷ್ಟೇ.
ನಮ್ಮ ಚಿಂಟು ಅಷ್ಟೇ. ಇದೆಲ್ಲ 799. ಬಾ ಹೋಗೋಣ ಹಂಗಾರೆ.
ಉಲ್ಲನ್ ವೇರ್ ಹಾಕೊಂಡು ಇದ್ದಿದ್ದು ಸ್ವೆಟ್ಟಾಗಿ ನೀರು ಹರಿದೋಗೋದು.
ಇಲ್ಲೇನಾದರೂ ಇದೆಯಾ ನೋಡ್ಬೇಕಿತ್ತು.
ಎಲ್ಲಿ?
ಈ ಟೈಪಲ್ಲಿ blue T shirt
No bro,
ಇಲ್ಲೊಂದು ಫುಲ್ ದೊಡ್ಡದು.
ಇದು ಹಾಗೆ
ಶಾರ್ಟ್.
ಲಾಂಗಲ್ಲಿ ಚಿಂಟುಗೆ ನೋಡಿದ್ವಲ್ಲ.
And ಇದು ಫ್ರಂಟ್, ಇದು back.
Bro, why is that?
It's trend, back print.
ಸರಿ ನಡಿ. ಇಲ್ಲ, ಬ್ಲೂ ಇಲ್ಲ ಬಿಡು, ಮತ್ತೆ
It's too short, bro.
ಬೆಳಗ್ಗೆಯಿಂದ ಮನೆ ಕ್ಲೀನಿಂಗ್ ಕೆಲಸನೇ ಆಗಿತ್ತು. ಮಕ್ಕಳು ಬಂದಾಗಲೂ ಕೂಡ ನನ್ನ ಕ್ಲೀನಿಂಗ್ ಕೆಲಸ ಅನ್ನೋ ಥರನೇ ಆಯಿತು. ಆನಂತರ ನೆಕ್ಸ್ಟು ಚೈತನ್ಯಗೆ ಟೀ ಶರ್ಟ್ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ಅಂದರೆ ಅವ್ರ ಮಕ್ಕಳಿಗೆ ಸ್ಕೂಲಲ್ಲಿ ಏನಾದರೂ ಒಂದು ಪ್ರೋಗ್ರಾಮ್ಸು ಅಥವಾ ಅವ್ರಿಗೇನಾದರೂ ಸ್ಪೋರ್ಟ್ಸ್ ಡೇ ಈ ಥರದ್ದು ಏನೇ ಇದ್ದರೂ ಕೂಡ ಕೆಲವೊಂದು ಮೆನ್ಷನ್ ಮಾಡ್ತಾರೆ, ಹೀಗೆ ಹಾಕೊಬರ್ಬೇಕು ಡ್ರೆಸ್ ಕೋಡ್ ಅಂತ. ಆ ಟೈಮಲ್ಲಿ ಆ ಥರದ್ದು ನಮ್ಮ ಮನೇಲಿ ಇಲ್ಲ ಅಂದಾಗ ಅವಾಗ ತೊಗೊಳ್ಳೇಬೇಕಾಗತ್ತೆ ನಾನು. ಜೊತೆಗೆ ಇನ್ನೊಂದು ಏನಂದರೆ, ನನಗೆ ಮಕ್ಳಿಗೆ ನಾವು ಏನೇ ಹೊರಗಡೆ ಹಾಕಿ ಕಳಿಸ್ತೀವಿ ಅಂದರೆ ಅದು ಅವರಿಗೆ ಕಂಫರ್ಟಬಲ್ ಆಗಿರಬೇಕು, ಜೊತೆಗೆ ನಮಗೂ ಕೂಡ ಅವ್ರು ಹಾಕೊಳ್ಳೋ ಅಂಥ ಬಟ್ಟೆ ಚೆನ್ನಾಗಿ ಕಾಣಿಸ್ಬೇಕು. ಈ ಥರದ್ರಲ್ಲಿ ನಾನು ಯೋಚನೆ ಮಾಡೋದಿರತ್ತೆ. ಹಾಗಾಗಿ ಓಕೆ, ಅವಳಿಗೊಂದು ಟೀ ಶರ್ಟ್ ಬೇಕಾಗಿತ್ತು, ಅದನ್ನು ಹುಡ್ಕೊಂಬಂದು ಬೇರೆ ಬೇರೆದೆಲ್ಲ ನೋಡೋ ಥರ ಇರುತ್ತೆ. ಇದು ನಮ್ಮ ಚಿಂಟು ಅವರ ಫ್ರೆಂಡಿಗೆ ಗಿಫ್ಟ್ ಕೊಡೋದಕ್ಕೆ ಅಂತ ಹೇಳಿ ನೋಡ್ತಾ ಇದ್ದ. ಅಮ್ಮ ಇದು ನನ್ನ ಫ್ರೆಂಡಿಗೆ ಗಿಫ್ಟ್ ಕೊಡಬೇಕು ತೊಗೊಳ್ಳ ಅಂತ. ಚೈತನ್ಯ ಇದು ಚೆನ್ನಾಗಿಲ್ಲ ಕಣೋ, ಬೇಡ ಅದು ಅಂತ ಹೇಳ್ತಾ ಇದ್ಲು. ಬೇರೆ ಏನಾದರೂ ತೊಗೊಳ್ಳೋಣ, ಸುಮ್ಮನೆ ಚೆನ್ನಾಗಿಲ್ಲ, ಇದೇನೇನು ತೊಗೊಂಡೋಗಿ ಕೊಡ್ತೀಯಾ ಅಂತ. ಅದು ಸರಿ ಅಂತ ಹೇಳಿ ಬೇಡ ಅಂತ ಕ್ಯಾನ್ಸಲ್ ಮಾಡಿ ಆನಂತರ ಇವಾಗ ಚೈತನ್ಯ ಟ್ರಯಲ್ ಮಾಡೋದಕ್ಕೆ ಹೋಗಿದ್ಲು, ಟೀ ಶರ್ಟ್ ತೊಗೊಂಡಿದ್ದಿದ್ದು. ಇಲ್ಲಿ ಚಿಂಟು ನಾವು ಮ್ಯಾಕ್ಸಿಗೆ ಬಂದಿದ್ವಿ. ಝುಡಿಯೋಲಿ ನನಗೆ ಟೀ ಶರ್ಟ್ ಸಿಕ್ಕಿಲ್ಲ ಅನ್ನೋ ಒಂದು ಕಾರಣಕ್ಕೆ, ಅಂದರೆ ಇದು ಉತ್ತರಳ್ಳಿ ಮೇಯ್ನ್ ರೋಡಲ್ಲಿರುವಂತಹ ಮ್ಯಾಕ್ಸು. ಈ ಉತ್ತರಳ್ಳಿ ಮೇಯ್ನ್ ರೋಡಲ್ಲಿ ಸುಮಾರು ಶಾಪ್ಸ್ ಎಲ್ಲ ಇದೆ, ಟ್ರೆಂಡ್ಸು, ಝುಡಿಯೋ, ಆಮೇಲೆ ಮ್ಯಾಕ್ಸು, ಇನ್ನು ಸುಮಾರು ಶಾಪ್ಸ್ ಎಲ್ಲ ಇದೆ. ಹಂಗಾಗಿ ನಾನೇನು ಮಾಡ್ತಾಯಿದ್ದೀನಿ ಇವಾಗ ಅಂದರೆ ಆಲ್ಮೋಸ್ಟ್ ಈ ಉತ್ತರಳ್ಳಿ ರೋಡ್ ಸೈಡಲ್ಲಿ ಬಂದುಬಿಡ್ತೀನಿ. ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ಗಳಿಗೆಲ್ಲದಕ್ಕೂ ಕೂಡ ಎಲ್ಲ ಥರ ವೆರೈಟೀಸು ಬಟ್ಟೆ ಮತ್ತು ಚಿಕ್ಕದು ಶಾಪು, ಬಟ್ಟೆ ಶಾಪ್ಗಳು ಪ್ರತಿಯೊಂದು ಸಿಗುತ್ತೆ ನನಗೆ. ನಮ್ಮ ಮನೆ ಕಡೆಗಿಂತ ಈ ಕಡೆ ರೋಡಲ್ಲಿ ಜಾಸ್ತಿ ಶಾಪಿಂಗ್ ಮಾಲ್ಸ್ ಇದ್ದಾವೆ ಅನ್ನೋ ಒಂದು ಖುಷಿ ಜಾಸ್ತಿ. ಯಾಕಂದರೆ ಅಷ್ಟು ಇದ್ದಾವೆ ಹತ್ತಿರ, ತುಂಬ ದೂರನೂ ಕೂಡ ಅಲ್ಲ, ಹತ್ತಿರನೇ. ಬಟ್ ಏನಂದರೆ ಓಡಾಡೋದೊಂದು ಹಿಂಸೆ ಬೆಂಗಳೂರಲ್ಲಿ, ಹೆವಿ ಟ್ರಾಫಿಕ್ಕು. ಜೊತೆಗೆ ಈಗ ಒಂದು ಸ್ವಲ್ಪ ನಾವು ಹೊರಗೆ ಬಂದಾಗಲೇ ಮಳೆ ಅನ್ನೋ ಥರ ಆಗುತ್ತೆ. ಹೇಗೋ ಎಲ್ಲ ಒಂದು ಸ್ವಲ್ಪ ಮಕ್ಳು ಕರ್ಕೊಂಡು ಓಡಾಡ್ಕೊಂಡು ಶಾಪಿಂಗ್ ಮಾಡಿಕೊಂಡು ಹೊರಗೆ ಬಂದರೆ ಸಖತ್ತು ಮಳೆ ಅಂದರೆ ಮಳೆ. ಓಕೆ, ಒಂದು ಸ್ವಲ್ಪ ಹೊತ್ತು ನಿಂತಿದ್ದು ಆಮೇಲೆ ಹೋಗೋಣ ಅಂತ ಹೇಳಿ ನಿಂತ್ಕೊಂಡ್ವಿ. ಬಟ್ ನಮ್ಮ ಚಿಂಟು ಇಲ್ಲಿ ಇನ್ನೊಂದು ಯಾವುದೋ ಬಟ್ಟೆ ಶೋರೂಮ್ ಇತ್ತು, ಅಮ್ಮ ಇಲ್ಲೊಂದು ಸರಿ ಹೋಗಿ ನೋಡೋಣ ಬಾರಮ್ಮ, ಬ್ಲೂ ಕಲರ್ದು ಏನಾದರೂ ಸಿಕ್ಕಿದ್ರೆ ಅಂತ. ಅಯ್ಯೋ ಬೇಡ ಬಾರಪ್ಪ, ತೊಗೊಂಡ್ರೆ ಸಾಕು ಅಂತ ಕರ್ಕೊಂಬಂದೆ.
ಟೈಮ್ ಬಂದು ಇವಾಗ 8:30 ಆಯಿತು. ಹಬ್ಬ ಮಳೆ ಮಳೆ, ಆ ಮಳೇಲಿ ನಾವು ತೊಗೊಂಡು ಬರೋಷ್ಟು ಸಾಕಾಗುತ್ತೆ. ಚಿಂಟು ನೋಡಿ, ಹೇಳ್ರ ಹೇಳ್ರ, ಯಾಕೀಗ ನೀಟಾಗಿ ಅಲ್ಲಿ ಕಬೋರ್ಡ್ ಕ್ಲೋಸ್ ಮಾಡು, ಎತ್ತಿಡು ಸಾಕು. ಒದ್ದೆ ಒಣಗಿರೋ ಬಟ್ಟೆಲಿ ಒರೆಸೋ. ನೋಡಿ ಏನು ಏನು ಆ್ಯಕ್ಟ್ ಮಾಡ್ತಾನೆ ನೋಡಿ, ಎಂಥ ಡ್ರಾಮಾ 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 ನೋಡಿ ಎಷ್ಟು ಮಾಡ್ತಾನೆ.
ವಸ್ತೆ ಮತ್ತೆ ವಸ್ತೆ ಇನ್ನ ಇದೆ.
ಪರವಾಗಿಲ್ಲ, ಎತ್ತಿಡು, ಒಣಗಿರೋ ಬಟ್ಟೆಲಿ ಒರೆಸು. ಆಯಿತು, ನಾವು ತೊಗೊಂಬರಕ್ಕೆ ಹೋಗಿದ್ದೇ ಏನೋ, ತೊಗೊಂಬರೋಷ್ಟ್ರಲ್ಲಿ ಆಗಿದ್ದೇ ಏನೋ. ಚೈತನ್ಯಂಗೆ ಬ್ಲೂ ಟೀ ಶರ್ಟ್ ಹುಡುಕ್ಬೇಕಾಗಿತ್ತು, ಹುಡುಕಿ ಹುಡುಕಿ ಸಾಕಾಯಿತು, ಬ್ಲೂ ಸಿಕ್ಕಿಲ್ಲ. ಹಾಗಾಗಿ ಬ್ಲ್ಯಾಕ್ ತೊಗೊಬಂದ್ವಿ. ಅಂದರೆ ಬ್ಲೂ ಇದೆ, ಇಲ್ಲ ಅಂತಲ್ಲ, ಅದೇ ಲೈಟ್ ಬ್ಲೂ ಆ ಥರ ಎಲ್ಲ ಇದೆ. ಮತ್ತು ಇನ್ನೊಂದು ಏನಂದರೆ ನೆಕ್ಕು ತುಂಬಾ ಅಗಲ ಇರೋ ಅಂಥದ್ದಿತ್ತು. ನಾಳೆ ಸ್ಪೋರ್ಟ್ಸ್ಗೆ ಹಾಕೊಂಡು, ಸ್ಪೋರ್ಟ್ಸ್ ಡೇ ಇದೆ ನಾಳೆ ಅವ್ರದ್ದು, ಅದಕ್ಕೆ ನೆಕ್ಕೆಲ್ಲ ತುಂಬ ಅಗಲ ಇರೋದು ತೊಗೊಂಬಿಟ್ರೆ ಮಕ್ಕಳಿಗೆ ತುಂಬ ಕಷ್ಟ ಆಗುತ್ತೆ. ನೆಕ್ಕು ಡೀಪ್ ಕಡಿಮೆ ಇರಬೇಕು, ಫುಲ್ ಕವರ್ ಆಗಬೇಕು, ಆ ಥರದ್ದು ಹುಡುಕಿ ಕೊನೆಗೆ ಮ್ಯಾಕ್ಸ್ಗೆ ಹೋದ್ವಿ. ಮ್ಯಾಕ್ಸ್ಗೆ ಹೋಗ್ಬಿಟ್ಟು ತೊಗೊಂಬಂದಿದ್ದಂಥದ್ದು. ನೆಕ್ಸ್ಟು ಝುಡಿಯೋಲ್ಲಿ ತೊಗೊಂಡಿದ್ದಿದ್ದು ಕ್ಲಿಪ್ಪು.
ಓಪನ್ ಮಾಡಲ್ಲ. ಇದು ಸ್ಟುಡಿಯೋ ಅದ್ರ ಮೇಲೆ ಬರ್ದಿರೋದು ಗೊತ್ತಾಗಿರುತ್ತೆ.
ಒಂದು ತೆಗ್ದೇ ಬಿಟ್ಟ ನನ್ನ ಮಗ. ಇದೊಂದು ಪೌಡರ್ ಪಫ್ ಅಂತ ತೊಗೊಂಡ್ವಿ.
ನೋಡಿ ಹಿಂಗ್ ಮಾಡ್ಕೊ.
ನೀನು ಏನು ಮಾಡಬೇಡ ನನಗೆ, ನೀನು ಒದ್ದೆ ಮುಖ ಎಲ್ಲ ಒರೆಸ್ಕೋಬೇಡ.
ಒದ್ದೆ ಮುಖನೇ ಇಲ್ಲ.
ಇದು ಒಂದು ಪಫ್ ತೊಗೊಂಡಿದ್ದಾಯಿತು.
ಎರಡು.
ಆಮೇಲೆ ಇದೊಂದು ಲಿಪ್ಸ್ಟಿಕ್ ಚೆನ್ನಾಗಿದೆ ಝುಡಿಯೋದಲ್ಲಿ, ನಿಜವಾಗ್ಲೂ ಲಿಪ್ಸ್ಟಿಕ್ ಬಂದು ಸೂಪರಾಗಿದೆ.
ಲಾಸ್ಟ್ ಟೈಮ್ ಅಂತ ತಗೊಂಡಿದ್ರಿ ಇವಾಗಲೂ.
ಹಂಗಾಗಿ ಹಾಂ, ಒಂದು ಫಸ್ಟ್ ನಾನು ಯಾವಾಗಲೂ ಡ್ಯಾಸ್ಲರ್ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಲ್ಯಾಕ್ಮಿ. ಡ್ಯಾಸ್ಲರ್ ಇಲ್ಲ ಲ್ಯಾಕ್ಮಿ ಎರಡರಲ್ಲಿ ಒಂದು. ಬಟ್ ಈ ಒಂದು ಜುಡಿಯೋದು ಮಾತ್ರ ನಿಜವಾಗ್ಲೂ ಚೆನ್ನಾಗಿದೆ, ಇಷ್ಟ ಆಯಿತು. ಲಾಸ್ಟ್ ಟೈಮ್ ಒಂದು ಪಿಂಕ್ ಶೇಡ್ ತಂದಿದ್ದೆ.
ಓಪನ್ ಮಾಡ. ಇದು ರೆಡ್.
ಇದು ರೆಡ್ಡು, ಟೊಮೆಟೊ ರೆಡ್. ಇದೊಂದು ಜುಡಿಯೋದಲ್ಲಿ ಫೌಂಡೇಶನ್ ತೊಗೊಂಡೆ. ನೋಡೋಣ, ಇದೊಂಥರ ಚೆನ್ನಾಗಿ ಬ್ಲೆಂಡ್ ಆಗ್ತಾಯಿತ್ತು, ಚೆನ್ನಾಗಿತ್ತು. ಹಾಗಾಗಿ ಇದು 199, 200 rupees ಇದು. ನಾನು ಯಾವಾಗಲೂ ಡ್ಯಾಸ್ಲರ್, ಲ್ಯಾಕ್ಮಿ, ನನಗೆ ಅವೆರಡು ಕಂಪ್ನಿ ಬಿಟ್ಟು ಬೇರೆ ಕಂಪ್ನಿನೇ ನಾನು ಯೂಸ್ ಮಾಡೋದಿಲ್ಲ. ಹಾಗಾಗಿ ಓಕೆ ನೋಡೋಣ, ಇದು ಒಂದು ಚೆನ್ನಾಗಿ ಅನಿಸ್ತಾಯಿತ್ತು, ಹಾಗಾಗಿ ಇದು ಒಂದು ತೊಗೊಂಬಂದಿದ್ದಾಯಿತು, ಚೆನ್ನಾಗಿತ್ತು. ಹಾಗೆ ನಮ್ಮ ಚೈತು ನೇಲ್ ಪಾಲಿಷ್ ಜುಡಿಯೋ, ಎಲ್ಲ ಜುಡಿಯೋ ಮೆನ್ಷನ್ ಆಗಿಬಿಡುತ್ತೆ. ಮಳೆ ಬೇರೆ ಬರ್ತಾಯಿತ್ತು ವಿಪರೀತ. ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ ನಾವು, ಒಂಚೂರು ನೆಂದಂಗೆ ಆಯಿತು. ಮಗ ಯಾಕೋ ಟೀ ಶರ್ಟೇ ಚೇಂಜ್ ಮಾಡಿಲ್ಲ, ಯಾಕೋ ಮಗನೇ?
ನೀವಿಬ್ಬರು ನನ್ನನ್ನು ಕವರ್ ಮಾಡಿದ್ರಿ, ಬರೀ ತಲೆಗೆ ಮಾತ್ರ ನೀರು ಬೀಳ್ತಿತ್ತು. ಹಿಂದೆ ಅಕ್ಕಂಗೆ ಹಿಂದೆ ಬೀಳ್ತಿತ್ತು, ನಿಂಗೆ ಮುಂದೆ ಬೀಳ್ತಿತ್ತು. ನನ್ನ ಮಧ್ಯ ನನಗೆ ಏನು ಬಿದ್ದೇ ಇಲ್ಲ.
ಈಗ ಕೆನೆ ಒಂದು ರಾಶಿ ಕೆನೆ ಆಗಿದೆ.
ಬೆಣ್ಣೆ ಮಾಡ್ತಿದ್ದೀರಾ?
ಈಗ ಬೆಣ್ಣೆ ಮಾಡಬೇಕು. ಎಷ್ಟು ಕೆನೆ ಇದೆ ನೋಡಿ. ಇದು
ನಂಗೊಂಚೂರು ಕೊಡಿ ಬೆಣ್ಣೆ ನಮ್ಮ ಮಾಡಾದ್ಮೇಲೆ.
ಆಯಿತು ಮಗ. ನನ್ನ ಮಗಂಗೆ ತುಂಬ ಇಷ್ಟ ಬೆಣ್ಣೆ, ಸಖತ್ ಇಷ್ಟಪಡ್ತಾನೆ ಬೆಣ್ಣೆ ಬೆಣ್ಣೆ ಅಂತ. ಇದು ಸುಮಾರು ಒಂದು ತಿಂಗಳದು ಕೆನೆ, ಒಂದು ತಿಂಗಳು ಫುಲ್ ಹಾಲು ಸ್ಟೋರ್ ಮಾಡಿಟ್ಟಿದ್ದಂಥದ್ದು. ಈಗೆಲ್ಲ ಸ್ವಲ್ಪ ಹಬ್ಬ ಮತ್ತು ಎಲ್ಲ ಇದ್ದಿದ್ದರಿಂದ ಹಾಲು ಜಾಸ್ತಿ ಕಾಯಿಸ್ತಾ ಇದ್ದೆ, ಅದ್ರ ಕೆನೆ ಎಲ್ಲ ಎತ್ತಿಟ್ಟಿದ್ದು. ಇವಾಗ ಇದನ್ನು ಮಿಕ್ಸಿಲಿ ಹಾಕೋದಿಲ್ಲ, ಇವಾಗ ಹ್ಯಾಂಡ್ ಬ್ಲೆಂಡರ್ ಇದೆಯಲ್ಲ ಅದರಲ್ಲಿ ಮಾಡ್ತೀನಿ. ಅದರಲ್ಲಿ ಬೆಸ್ಟು ಮಾಡೋದು, ಮಿಕ್ಸಿಗಿಂತ ಬೆಸ್ಟ್ ಹ್ಯಾಂಡ್ ಬ್ಲೆಂಡರಲ್ಲಿ ಮಾಡುವಂಥದ್ದು.
ಅದ್ಮೇಲಿದೆಯಲ್ಲ ಅದ ಅದು ನಂಗೆ ತುಂಬ ಇಷ್ಟ.
ಇದಕ್ಕೆ ನೀರು ಹಾಕ್ಬಿಟ್ಟು ಇವಾಗ ಅದ್ರಲ್ಲಿ ಮಾಡೋದು.
ಬಟ್ ಇನ್ನು ಕೇರ್ಫುಲ್ ಆಗಿರ್ಬೇಕು, ಆರುತ್ತದು ತುಂಬ.
ಏನು ಇಲ್ಲ. ಹಾಗೆ ಮಧ್ಯಾಹ್ನ ನಾನು ಸಾಂಬಾರು ಮಾಡಿದೆ ಅಷ್ಟೇ, ಬಸ್ಸಾರು ಮಾಡಿಟ್ಟಿದ್ದು. ಪಲ್ಯ ಮಾಡಬೇಕಿನ್ನು, ಒಗ್ಗರಣೆ ಹಾಕಬೇಕು, ರೈಸ್ ಮಾಡಬೇಕು. ಮಧ್ಯಾಹ್ನ ಮನೆಯವ್ರು ಊಟಕ್ಕೆ ಬರಲ್ಲ ಅಂತ ಹೇಳಿದರು. ಹೇಳಿದ ತಕ್ಷಣ ಅಷ್ಟೇ ಸಾಂಬಾರು ಮಾಡಿದವಳು ಪಲ್ಯ ಒಗ್ಗರಣೆನೂ ಕೂಡ ಹಾಕಲಿಲ್ಲ ನಾನು, ಹಾಗೆ ಬಿಟ್ಟೆ.
ಮತ್ತೆ ಯಾಕೆ ಬರಲ್ವಲ್ಲ
ನಾನು ಒಬ್ಬಳೇ ಅಲ್ವಾ, ಬೆಳಿಗ್ಗೆದು ಒಂದು ದೋಸೆ ಇತ್ತು, ಅದನ್ನೇ ತಿನ್ಕೊಂಡ್ರಾಯ್ತು ಅಂದ್ಬಿಟ್ಟು.
ಅಮ್ಮ? ಅದನ್ನು ಹಂಗೆ ಮಾಡಿ, ಏನೋ ಸೊಪ್ಪು ಗಿಪ್ಪು ಏನೋ ಹಾಕ್ಬೇಡಿ.
ಇಲ್ಲ, ಏನೂ ಇಲ್ಲ ಹಂಗೆ ಅಲ್ವಾ?
ನಂಗೆ ತುಂಬ ಇಷ್ಟ ಹಂಗೆ.
Black and black, top to bottom full.
ಅಕ್ಕ ಜೀನ್ಸ್ ಪ್ಯಾಂಟ್ ಹಾಕೊಳ್ಳೋ, ಚೆನ್ನಾಗಿ ಕಾಣಿಸ್ತೀಯ ಅದರಲ್ಲಿ.
ಹ್ಞೂ ಆಯ್ತು, ಇದನ್ನು ಆಮೇಲೆ ಎತ್ತಿಟ್ಕೊಂಡು ಎಲ್ಲಾದರೂ ಹೋದಾಗ ಜೀನ್ಸ್ ಹಾಕೊಂತದಪ್ಪ. ಏನು ಅಕ್ಕನ ಮೇಲೆ ಇವತ್ತು ಪ್ರೀತಿ ಬಂದ್ಬಿಟ್ಟಿದೆ ಅಂತೀರಾ, ನೋಡೋಕ್ಕಾಗ್ತಿಲ್ಲ. ಬೆಳಗ್ಗೆನೇ ತೆಗೆದಿಟ್ಟಿದ್ದೆ ಕೆನೆನ ಬೆಣ್ಣೆ ಮಾಡೋಣ ಅಂತ, ಬಟ್ ಟೈಮಲ್ಲಿ ಆಗಲೇ ಇಲ್ಲ. ಫೈನಲಿ ಇವಾಗ ಸಂಜೆ ಬೆಣ್ಣೆ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಬಟ್ ಇದು ಐಸ್ ವಾಟರ್ ಏನಿಟ್ಟಿದ್ದೆ ಅದು ಫ್ರೀಝರಲ್ಲಿ ಇಟ್ಬಿಟ್ಟಿದ್ದೆ, ಸ್ವಲ್ಪ ಬೇಗನೆ ಕೂಲಾಗಲಿ ಅಂತ. ಅದು ನೋಡಿದ್ರೆ ಸ್ವಲ್ಪ ಐಸ್ ಗಡ್ಡೆನೇ ಆಗೋಗ್ಬಿಟ್ಟಿತ್ತು. ಆನಂತರ ಅದನ್ನು ಸ್ವಲ್ಪ ಚಾಕುಲೆಲ್ಲ ಹೊಡೆದು ಐಸ್ ವಾಟರ್ನ ಹಾಕ್ಕೊಂಡೆ. ಐಸ್ ವಾಟರ್ ಹಾಕ್ಕೊಂಡು ಈ ಥರ ಬ್ಲೆಂಡರಲ್ಲಿ ಬ್ಲೆಂಡ್ ಮಾಡಿದ್ರೆ ಬೇಗನೆ ಬೆಣ್ಣೆ ಬರುತ್ತೆ. ಜೊತೆಗೆ ಮಿಕ್ಸಿಯಲ್ಲಿ ಮಾಡಿದ್ರೆ ಏನು ಅಂದರೆ ಒಂದು 3-4 ಪಾತ್ರೆಗಳು ಅನ್ನೋ ಥರ ಮಾಡ್ಕೋಬೇಕು.
ಮಿಕ್ಸಿ ಜಾರ್ ಒಂದು ಇಟ್ಕೋಬೇಕು, ಮತ್ತು ಕೆನೆನೆಲ್ಲ ತೆಗೆದು ಒಂದು ಸಪ್ರೇಟ್ ಹಾಕ್ಕೊಂಡು ಅದರಲ್ಲಿ ತೊಳೆದು ಇನ್ನೊಂದಕ್ಕೆ ಸಪ್ರೇಟ್ ಹಾಕ್ಕೊಂಡೆಲ್ಲ ಮಾಡಬೇಕು. ಬಟ್ ಈ ಥರ ಒಂದು ಹ್ಯಾಂಡ್ ಬ್ಲೆಂಡರ್ ಇದ್ದರೆ ಏನಪ್ಪ ಅಂತಂದರೆ, ಜಸ್ಟು ನೀವು ಯಾವ ಪಾತ್ರೆಯಲ್ಲಿ ಮೊದಲೇ ಬೆಣ್ಣೆ ಮಾಡಿ ಅಂದರೆ ತುಪ್ಪ ಕಾಯಿಸ್ಬೇಕು ಅಂತ ಅಂದ್ಕೊಂಡಿರ್ತೀರೋ ಅದೇ ಪಾತ್ರೆಗೆ ಬೆಣ್ಣೆನ ಹಾಕಿಬಿಟ್ಟು ಆ ನಂತರ ಒಂದು ಹ್ಯಾಂಡ್ ಬ್ಲೆಂಡರಲ್ಲಿ ಫುಲ್ ಬ್ಲೆಂಡ್ ಮಾಡ್ತಾಯಿದ್ರೆ ಒಂದು 20 ನಿಮಿಷ, 20ರಿಂದ 25 ನಿಮಿಷ ಈ ಥರ ಬ್ಲೆಂಡ್ ಮಾಡಬೇಕಾಗತ್ತೆ. ಆನಂತರ ನೀಟಾಗಿ ಬೆಣ್ಣೆ ಎಲ್ಲ ಸಪ್ರೇಟು, ಎಕ್ಸ್ಟ್ರಾ ಹಾಲು ಅಥವಾ ಆ ಒಂದು ನೀರೆಲ್ಲ ಏನಿರುತ್ತೆ ಅದೆಲ್ಲ ಸಪ್ರೇಟ್ ಅನ್ನೋ ಥರ ಆಗುತ್ತೆ. ಚೆನ್ನಾಗಿ ಬೆಣ್ಣೆ ಬರುತ್ತೆ ಮಾತ್ರ, ನಿಜವಾಗ್ಲೂ ಸಖತ್ತಾಗಿ ಬೆಣ್ಣೆ ಬರುತ್ತೆ. ನಾನು ಮಾಡುವಂಥದ್ದು ಹಾಲು ಬಂದು ಬೆಣ್ಣೆ ತೆಗೆಯೋದಕ್ಕಾಗಲಿ ಅಥವಾ ಕೆನೆ ತೆಗೆಯೋದಕ್ಕಾಗಲಿ ಯೂಸ್ ಮಾಡೋದು ಆರೆಂಜ್ ಕಲರ್ ಪ್ಯಾಕೆಟ್ ಹಾಲು. ಅದರಲ್ಲೇ ನಾವು ಚೆನ್ನಾಗಿ ಕಾಯಿಸಿ ಕಾಯಿಸಿ ಇಡುವಂಥದ್ದು. ಅದರಲ್ಲಿ ಬರುವಂತಹ ಕೆನೆನ ತೆಗೆದು ತೆಗೆದು ಇಡ್ತೀನಿ. ಅದರಿಂದಾಗಿ ಅದು ಚೆನ್ನಾಗಿ ಬೆಣ್ಣೆ ಬರುತ್ತೆ.
ಹೀಗೆ ಕಾಯಿಸ್ತಾ ಈಗ ಹೆಂಗಿದೆ ಬೆಣ್ಣೆ ಅಂತ ಫುಲ್.
ಸುಷ್ಮನ್ ಕೈ ತುಂಬ ಬೆಣ್ಣೆ.
ಸುಮಾರು ಒಂದು ಅರ್ಧ ಕೆಜಿಗೂ ಜಾಸ್ತಿನೇ ಇರಬಹುದು ಬೆಣ್ಣೆ ಅಂತ ಅಂದ್ಕೊಳ್ತೀನಿ. ಇದು ಸಕ್ಕತ್ತಿದೆ, ಇನ್ನೂ ಒಳಗಡೆನೂ ಇದೆ. ಇದನ್ನೆಲ್ಲ ಇವಾಗ ಸೋಸ್ಕೋಬೇಕು ಹೀಗೆ.
ಸೂಪರ್.
ಈಗ ಏನು ಪಾತ್ರೆ ಇಟ್ಟಿದ್ದೆ ಅದೇ ಪಾತ್ರೆಯಲ್ಲೇ ಒಂದು 2-3 ಸರಿ ನೀರು ಚೇಂಜ್ ಮಾಡಿ ಬೆಣ್ಣೆನೆಲ್ಲ ತೊಳೆದು ನೀರನ್ನೆಲ್ಲ ಚೆಲ್ಬಿಟ್ಟು ಬೆಣ್ಣೆಲ್ಲ ಇಟ್ಟಿದ್ದೆ. ಆನಂತರ ರಾತ್ರಿ ಊಟಕ್ಕೆ ಕಾಳು ಪಲ್ಯನೂ ಕೂಡ ಒಗ್ಗರಣೆ ಹಾಕ್ತಾಯಿದ್ದೀನಿ. ಅಂದರೆ ಮಧ್ಯಾಹ್ನ ಬರೀ ಸಾಂಬಾರು ಮಾಡಿಟ್ಟಿದ್ದು, ಮನೆಯವ್ರು ಊಟಕ್ಕೆ ಬರೋಲ್ಲ ಅಂದಿದ್ದಕ್ಕೆ ನಾನಿನ್ನು ಪಲ್ಯ ಎಲ್ಲ ಒಗ್ಗರಣೆ ಮಾಡೋಕ್ಕೆ ಹೋಗಿರಲಿಲ್ಲ. ಈಗ ಅದಕ್ಕೆ ಪಲ್ಯಕ್ಕೆ ಒಗ್ಗರಣೆ ಮಾಡಿಬಿಟ್ಟು ರೈಸ್ಗಿಟ್ಟು ಹಾಗೆ ಮುದ್ದೆನೂ ಕೂಡ ಮಾಡ್ತಾಯಿದ್ದೀನಿ. ಒಂಥರ ಈ ಬಸ್ಸಾರಿಗೆ ಮುದ್ದೆ ಇದ್ದರೆ ಎಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮುದ್ದೆನೂ ಮಾಡಿಬಿಡೋಣ ಅಂತ ಅಂದ್ಕೊಂಡು ಒಂದು ಕಡೆ ಬೆಣ್ಣೆ ಕಾಯೋದಕ್ಕಿಟ್ಟು ಇನ್ನೊಂದು ಕಡೆ ಮುದ್ದೆಗೂ ಇಟ್ಕೊಳ್ಳೋಣ ಅಂತ ಇಟ್ಟು, ಆನಂತರ ಈ ಒಂದು ಬೆಣ್ಣೆ ಕಡ್ದಿದ್ದು ಬ್ಲೆಂಡರಲ್ಲೆಲ್ಲ ಸ್ವಲ್ಪ ಬೆಣ್ಣೆ ಎಲ್ಲ ಅಂಟ್ಕೊಂಡಂಗೆ ಇರುತ್ತೆ ನೋಡಿ. ಆ ಸ್ಪೂನು, ಪ್ಲೇಟು, ಆಮೇಲೆ ಆ ಒಂದು ಬ್ಲೆಂಡರ್ ಅದರಲ್ಲೆಲ್ಲ ಅದೇನಾಗುತ್ತೆ, ತೊಳೆದ್ರು ಅಥವಾ ನೀವು ಕೈಯಲ್ಲಿ ಏನೇ ಒಂದು ಹಿಡಿಯೋಕ್ಕೆ ಹೋದರೂ ಆ ಕೈಯೆಲ್ಲ ಸ್ವಲ್ಪ ಏನಾದರೂ ಶಾರ್ಪ್ನೆಸ್ ಇತ್ತು ಅಂದರೆ ಕುಯ್ಕೊಂಡಂಗೆ ಆಗುತ್ತೆ. ಆ ಒಂದು ಭಯಕ್ಕೆ ನಾನೇನು ಮಾಡ್ತೀನಿ, ಈ ಥರ ಬಿಸಿ ಸಾಂಬಾರು ಏನಾದರೂ ಇದ್ದರೆ ಅದಕ್ಕೆ ಹಾಕ್ಬಿಡ್ತೀನಿ. ಇಲ್ಲಾಂದರೆ ಮುದ್ದೆ ಮಾಡಬೇಕಾದ್ರೆ ಬಿಸಿನೀರು ಸ್ವಲ್ಪ ಆ ಬ್ಲೆಂಡರ್ಗೆಲ್ಲ ಹಾಕಿಬಿಟ್ರೆ ಅದೇ ಒಂದು ನೀರಲ್ಲಿ ಮುದ್ದೆನೂ ಕೂಡ ಮಾಡ್ಕೋಬೋದು. ಇಲ್ಲ ಸಾಂಬಾರಿಗೆ ಈ ಥರ ನಾವು ನೀಟಾಗೆ ಒಂದು ಬ್ಲೆಂಡರೆಲ್ಲ ಬ್ಲೇಡೆಲ್ಲ ಏನಿರುತ್ತೆ ಅದನ್ನೆಲ್ಲ ಹಾಕಿದರೂ ಕೂಡ ನೀಟಾಗಿ ಬೆಣ್ಣೆ ಎಲ್ಲ ಸಪ್ರೇಟ್ ಆಗುತ್ತೆ. ವಾಶ್ ಮಾಡೋಕ್ಕೂ ಬೇಗ ಈಸಿ ಆಗುತ್ತೆ.
ಹೋಗ ಆಗ್ತಾ ಇದೆ ಇದು.
ಚಿಂಟು ಮೋಸ್ಟ್ ಫೇವ್ರೆಟ್ ಫ್ರೂಟ್ ಅಲ್ಲಪ್ಪ.
ಹೋಗಿದೆ ಇದು ಆಲ್ಮೋಸ್ಟ್.
ಹಂಗೆ ಯಾಕೆ ಅದುಮ್ಮೋದು ಯಾಕೆ?
ಜಾಗ ಬೇಕಾಗ್ತಾನ, ಇಲ್ಲೊಂದಿದೆ ಒಳಗಡೆ.
ಹಾಂ, ಅದುಮ್ಮೋದು ಏನದು?
ಅದಾಯ್ತು. ಅಲ್ಲಿ
ಬಾಳೆಹಣ್ಣು ಎತ್ತು ಫಸ್ಟು. ಅದಕ್ಕೆ ನನ್ನ ಕೋಪ ಬರೋದು. ಒಂದು ಹಣ್ಣು ಜೋಡ್ಸೋದು ಎತ್ತು, ಹಳೆ ಹಣ್ಣೆಲ್ಲನೂ ಮೇಲಿಡು, ಎತ್ತು ಬಾಳೆಹಣ್ಣು ಆಚೆ ಇಡು ಎಲ್ಲ.
ಬಾಳೆಹಣ್ಣು ಒಂದು ಮುರಿದೋಯ್ತು.
ನಿನ್ನ ಆಡೋ ಅವತಾರಕ್ಕೆ ಹಂಗಿದೆ ಎಲ್ಲನೂ. ಬಿಡು ಬಾಳೆಹಣ್ಣು ಬಿಟ್ಟೆಲ್ಲ ಇಡು ಹಂಗೆ ಎಲ್ಲ. ಹಾಕು ಅದಂತಾನೆ, ಅದೇನು ಹಣ್ಣೋ ಅದೇನು ಬಟ್ಟೆನೋ ಒಂದು ಅರ್ಥ ಆಗ್ತಿಲ್ಲ. ಏನು ಬುದ್ಧಿ ಕಲ್ತೈತೋ ಮಗ. ಇದು ವೆಜಿಟೇಬಲ್ಸ್ ನಿಮ್ಮಪ್ಪ ತಂದಿರೋದು.
ಬಾಳೆಹಣ್ಣು ಒಂದೊಂದೇ ಜೋಡಿಸಿರ್ಬೇಕು.
ಬೇಡ, ಸಾಕು ಬಿಡು. ಹ್ಞೂ, ಮುಚ್ಚಿಡು ಹಾಗೆ ಸುಮ್ಮನೆ, ಜಸ್ಟ್ ಕ್ಲೋಸ್ ಮಾಡು. ಅಲ್ಲ, ಮತ್ತೆ ಪ್ರೆಸ್ ಮಾಡು, ತೆಗಿ ಇವಾಗ. ಎಷ್ಟು ಹೇಳೋದು ಬಿಡು. ಹ್ಞೂ, ಸುಮ್ಮನೆ ಇಡು ಹಂಗೆ. ಹಾಂ, ಬಿಡು. ನೋಡಲ್ಲಿ.
ಅಮ್ಮ, ತೆಗಿಬೋದಮ್ಮ.
ನನ್ನ ಬ್ಯಾಗ್ ಎತ್ತಿಡು ಒಳಗಡೆ, ನನ್ನ ಕಬೋರ್ಡಲ್ಲಿ. ಮಳೆಗೆ ಅವರಪ್ಪ ಬಿಸಿ ಬಿಸಿಯಾಗಿ ಏನಿದು ಮಂಗಳೂರು ಬೋಂಡ ಬಜ್ಜಿ ಇವನೇ ಹೇಳಿ ತರಿಸ್ಕೊಂಡಿದ್ದು. ನಾನು ಮಾಡ್ಕೊಡ್ತಿದ್ದೆ, ಬಟ್ ಆದರೂ ಮಗ ಅಮ್ಮಂಗೆ ಯಾಕೆ ಕಷ್ಟ ಕೊಡೋದು ಅಂತ ಹೇಳಿ ತೋಳ್ಪ. ನನಗಿಷ್ಟ ಇಲ್ಲದೆ ಇರೋದು ಏಕೈಕ ಬಜ್ಜಿ ಅಂದರೆ ಇದರಲ್ಲಿ ಮಂಗಳೂರು ಬಜ್ಜಿ.
ಮಂಗಳೂರು ಬೋಂಡ ಚಟ್ನಿ ಜೊತೆ ತಿನ್ಬೋದಾ ಮಂಗಳೂರು ಬೋಂಡಾನ?
ತಿನ್ನಪ್ಪ.
ಹಂಗೆ ತಿನ್ನಕ್ಕೆ ಇಷ್ಟ ಇಲ್ಲ ನಂಗೆ. ಅಕ್ಕ, ಇದೊಂದು
ಹೀಗೆ ಇವತ್ತಿನ ಡೇ ವ್ಲಾಗ್ ಇತ್ತು. ಸಂಜೆ ಆಗಿದ ತಕ್ಷಣ ಬೋಂಡ ಬಜ್ಜಿ ಮಳೆಗೆ ಅಂತ ಹೇಳಿ ನಮ್ಮ ಮನೆಯವರು ಕೂಡ ತಂದಿದ್ದರು. ಬಟ್ ಒಂದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಸರಿಯಾಗಿ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ಗಳಿದ್ವು, ಆನಂತರ ಸ್ವಲ್ಪ ಹೊರಗಡೆ ಓಡಾಟ ಇತ್ತು, ಜೊತೆಗೆ ಮನೆ ಕೆಲಸ, ಇದೆಲ್ಲ ಮಧ್ಯದಲ್ಲಿ ಒಂದು ಸ್ವಲ್ಪ ತಲೆನೋವು ಬರೋ ಥರನೂ ಕೂಡ ಆಗಿಬಿಟ್ಟು ತುಂಬ ಹೆಡ್ಡೇಕ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಹಾಗಾಗಿ ಡೈಲಿ ವ್ಲಾಗ್ ಸರಿಯಾಗಿ ಹಾಕೋದಕ್ಕಾಗಿಲ್ಲ, ಸಾರಿ. ಇನ್ಮೇಲೆ ಕರೆಕ್ಟಾಗಿ ಖಂಡಿತವಾಗೂ ನೀಟಾಗಿ ಡೈಲಿ ವ್ಲಾಗ್ ಹಾಕ್ತೀನಿ. ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹ ಸದಾ ನಿಮ್ಮ ಸಿರಿ ಮನೆ ಮೇಲೆ ಇರಲಿ. ದಯವಿಟ್ಟು ನಿಮ್ಮೆಲ್ಲರ ಒಂದು ಪ್ರೋತ್ಸಾಹದಿಂದ ಹತ್ತತ್ರ ನಾನು ಇನ್ನೇನು 50K reach ಆಗ್ತಾಯಿದ್ದೀನಿ. ಆದಷ್ಟು ಬೇಗ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗ್.